ಹಾಯ್ ಸ್ನೇಹಿತರೆ, ಇವತ್ತು ನಾನು ನಿಮಗೋಸ್ಕರ ಒಂದು ವ್ಯತ್ಯಸ್ತವಾಗಿರುವ ತೆಲುಗು ಮೂವಿಯನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಮೂವಿಯ ಹೆಸರು paradha. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ನನ್ನ ಸ್ನೇಹಿತರಲ್ಲಿ ಯಾರಾದರೂ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಸೀರೀಸ್ ಹಾಗೂ ಹಾಲಿವುಡ್ ಮೂವೀಸ್ ನೋಡಲು ಇಂಟ್ರೆಸ್ಟ್ ಇರುವವರು ಡಿಸ್ಕ್ರಿಪ್ಷನ್ ಬನ್ನಿ ಕಥೆಯೊಳಗೆ ಹೋಗೋಣ. ಈ ಮೂವಿಯ ಪ್ರಾರಂಭದಲ್ಲಿ ಪಾಡತಿನ್ ಅನ್ನೋ ಒಂದು ಸುಂದರವಾದ ಗ್ರಾಮವನ್ನ ನಮಗೆ ತೋರಿಸ್ತಿದ್ದಾರೆ. ಆ ಊರಿನಲ್ಲಿ ಇವಾಗ ಜೋಳಮ್ಮ ಉತ್ಸವ ನಡೆಯುತ್ತಾ ಇರುತ್ತದೆ. ಆ ಊರಿನವರನ್ನ ಸಂಬಂಧಿಸಿದವರಿಗೂ ಅವರನ್ನ ಕಾಪಾಡ್ತಿರೋದು ಜೋಳಾಂಬಿಕಾ ಅನ್ನೋ ದೇವ್ರು. ಹಾಗೆ ಎಲ್ಲಾ ವರ್ಷವೂ ಇವರು ಜೋಳಾಂಬಿಕಾ ಅಮ್ಮನಿಗೆ ಪೂಜೆ ನಡೆಸಿ ಉತ್ಸವವನ್ನ ನಡೆಸ್ತಾ ಬರ್ತಿದ್ದಾರೆ. ಈ ಉತ್ಸವಕ್ಕೆ ಬಂದಿರುವ ಎಲ್ಲಾ ಹೆಣ್ಣು ಮಕ್ಕಳು ಸಹ ತಮ್ಮ ಮುಖವನ್ನ ಕವರ್ ಮಾಡ್ಕೊಂಡು ಇರ್ತಾರೆ. ಹಾಗೆ ಕವರ್ ಮಾಡ್ಕೊಂಡು ಬಂದಿರುವ ಹುಡುಗಿಯಲ್ಲಿ ಒಬ್ಬಳೇ ನಮ್ಮ ಹೀರೋಯಿನ್ ಸುಬ್ಬು. ಇವಳ ಅಪ್ಪ ಒಂದು ಟೈಲರ್ ಆಗಿರ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಸುಬ್ಬುಳ ತಾಯಿ ತೀರಿ ಹೋಗಿರ್ತಾರೆ. ಅದರ ನಂತರ ನಮ್ ಸುಬ್ಬುಳ ಪ್ರಪಂಚನೇ ಅವಳ ತಂದೆ. ಆ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನಮ್ ಹೀರೋಯಿನ್ ಕೂಡ ವಯಸ್ಸಿಗೆ ಬಂದ ನಂತರ ತನ್ನ ಮುಖವನ್ನು ಒಂದು ಬಟ್ಟೆಯಿಂದ ಮುಚ್ಕೊಳ್ಳಕ್ಕೆ ಶುರು ಮಾಡ್ತಾಳೆ. ಮನೆ ಬಿಟ್ಟು ಹೊರಗಡೆ ಬರೋದಾದ್ರೆ ಮುಖವನ್ನ ಕಂಪಲ್ಸರಿಯಾಗಿ ಮುಚ್ಚಿರ್ಲೇಬೇಕು. ಇದು ಆ ಗ್ರಾಮದಲ್ಲಿರುವ ಎಲ್ಲಾ ಹುಡುಗಿಯರು ಪಾಲಿಸಿರ್ಲೇಬೇಕು. ಇವಾಗ ಒಂದು ವಾರದಲ್ಲಿ ನಮ್ಮ ಹೀರೋಯಿನಿಗೆ ಮದುವೆ ಆಗ್ತಾ ಇದೆ. ಹೀರೋನ ಮದುವೆ ಮಾಡ್ತಿರೋದು ಬೇರೆ ಯಾರು ಅಲ್ಲ, ಆ ಉತ್ಸವದ ಮಧ್ಯೆ ಹೀರೋನಿಗೆ ಬಳೆಯನ್ನೆಲ್ಲ ತಂದ್ಕೊಡ್ತಿದ್ದಾನಲ್ವಾ ಅವನೇ. ಇವನೇ ನಮ್ಮ ಮೂವಿಯ ಹೀರೋ. ಇವನ ಹೆಸರು ರಾಜೇಶ್. ಇಬ್ಬರೂ ಸಹ ಚಿಕ್ಕ ವಯಸ್ಸಿನಿಂದಲೇ ಲವ್ ಮಾಡ್ತಾ ಇರ್ತಾರೆ. ಎರಡೂ ಕುಟುಂಬದವರು ಮಾತನಾಡಿ ನಿಶ್ಚಿತಾರ್ಥವನ್ನ ನಡೆಸಿ ಇನ್ನು ಒಂದು ವಾರದಲ್ಲಿ ಮದುವೆಯನ್ನ ಇಟ್ಟಿರ್ತಾರೆ. ಇದೇ ಸಂತೋಷದಲ್ಲಿ ರಾಜೇಶ್ ಹಾಗೂ ಸುಬ್ಬು ಸುತ್ತುತ್ತಾ ಇರ್ತಾರೆ. ಇವಾಗ ಅಲ್ಲಿ ನಡೀತಿರೋ ಉತ್ಸವದ ಮಧ್ಯೆ ಒಂದು ಶೋವನ್ನ ತೋರಿಸ್ತಾರೆ. ಆ ಶೋದ ಮೂಲಕನೇ ಈ ಗ್ರಾಮದಲ್ಲಿ ಈ ತರ ಒಂದು ರೂಲ್ಸ್ ಹೇಗೆ ಬಂತು ಅಂತ ನಮಗೆ ತೋರಿಸ್ತಾರೆ. ಹಲವಾರು ವರ್ಷಗಳ ಮುಂಚೆ ಆ ಗ್ರಾಮದಲ್ಲಿ ಜ್ವಾಲಾಂಬಿಕಾ ಅನ್ನೋ ಒಂದು ಮಹಿಳಾ ಹೋರಾಟಗಾರ್ತಿ ಇದ್ದಿರ್ತಾಳೆ. ಅವರು ಒಂಬತ್ತು ತಿಂಗಳು ಗರ್ಭಿಣಿಯಾಗಿದ್ದಾಗ ಅವರ ಸ್ಟೂಡೆಂಟ್ಸ್ ಗಳಿಗೆ ಬಿಲ್ಲು ವಿದ್ಯೆಗಳನ್ನೆಲ್ಲ ಕಲಿಸಿ ಕೊಡ್ತಿರ್ತಾರೆ. ಅವಾಗ ಸಡನ್ ಆಗಿ ಆ ವಿದ್ಯಾರ್ಥಿಗಳಲ್ಲಿ ಒಬ್ಬನಿಗೆ ಹಾವು ಕಚ್ಚುತ್ತದೆ. ಬೇಗನೆ ನಮ್ಮ ಜೋಳಾಂಬಿಕಾ ಆ ವಿದ್ಯಾರ್ಥಿಯನ್ನ ಎತ್ತಿಕೊಂಡು ತನ್ನ ಕುದುರೆಯ ಮೇಲೆ ಸವಾರಿ ಮಾಡ್ತಾಳೆ ಮದ್ದಿಗೋಸ್ಕರ. ಹಾಗೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಒಂದು ನಾಲ್ಕು ಜನರು ಎತ್ತಿನ ಗಾಡಿಯಲ್ಲಿ ಬಂದು ಬಿಟ್ಟು, ಗರ್ಭಿಣಿಯಾದ ಸ್ತ್ರೀಯರು ಕುದುರೆ ಗಾಡಿಯಲ್ಲಿ ಹೋಗೋದು ಅಷ್ಟು ಸೇಫ್ ಅಲ್ಲ, ಬನ್ನಿ ನಮ್ಮ ಗಾಡಿಯಲ್ಲಿ ಹೋಗೋಣ. ಇವರು ಸಹ ಅವರನ್ನ ನಂಬಿ ಆ ವಿದ್ಯಾರ್ಥಿನ ಕಾಪಾಡುವ ಉದ್ದೇಶದಿಂದ ಅವರ ಗಾಡಿಯಲ್ಲಿ ಹತ್ತಿರ್ತಾರೆ. ನಂತರನೇ ತಿಳಿಯುತ್ತದೆ ಆ ನಾಲ್ಕು ಜನರು ತುಂಬಾ ಕ್ರೂರವಾದವರು ಅಂತ. ನಮ್ ಜೋಳಾಂಬಿಕಾ ಒಂಬತ್ತು ತಿಂಗಳ ಗರ್ಭಿಣಿ ಅಂತ ಕೂಡ ನೋಡದೆ ಅವಳನ್ನ ನಾಶ ಮಾಡಕ್ಕೆ ಟ್ರೈ ಮಾಡಿರ್ತಾರೆ. ಆದರೆ ನಮ್ ಜೋಳಾಂಬಿಕಾ ನೋಡಿದ್ರೆ ಮಹಿಳಾ ಹೋರಾಟಗಾರ್ತಿ ಆಗಿದ್ಲಲ್ವಾ, ಅವರನ್ನ ಸರಿಯಾಗಿ ಹೊಡಿಕೆ ಅಂತ ನೋಡ್ತಾರೆ. ಆದರೆ ಅವರು ನಾಲ್ಕು ಜನರು ಇರ್ತಾರಲ್ವಾ, ಅದು ಅಲ್ಲದೆ ಅವರು ತುಂಬಾ ಬಲಶಾಲಿಗಳು ಆಗಿರ್ತಾರೆ. ಸೊ ಅವರು ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಜೋಳಾಂಬಿಕಳನ್ನ ಇನ್ನೂ ಜೀವಂತವಾಗಿ ಇರಕ್ಕೆ ಬಿಡಬಾರ್ದು ಅಂತ ಹೇಳಿಬಿಟ್ಟು ಬೆಂಕಿ ಹತ್ತಿಸ್ಬಿಡ್ತಾರೆ. ಆಗ ಜೋಳಾಂಬಿಕಾ ಏನ್ ಮಾಡ್ತಾಳಂದ್ರೆ ತನ್ನ ಮೈಯಲ್ಲಿರುವ ಬೆಂಕಿಯಿಂದನೇ ಆ ನಾಲ್ಕು ಜನರಿಗೂ ಸಹ ಬೆಂಕಿ ಹತ್ತಿಸ್ಬಿಟ್ಟು ಅವರನ್ನ ಕೊಂದು ಆ ಗ್ರಾಮದಲ್ಲಿರುವ ಒಂದು ಬಾವಿಗೆ ಬಂದು ಜಿಗಿದಿರ್ತಾರೆ. ಈ ಒಂದು ಇನ್ಸಿಡೆಂಟ್ ನ ನಂತರ ಆ ಗ್ರಾಮದಲ್ಲಿರುವ ಎಲ್ಲಾ ವ್ಯಕ್ತಿಗಳು ಸಹ ಜೋಳಾಂಬಿಕಳ ಶಾಪಕ್ಕೆ ಒಳಗಾಗಿರ್ತಾರೆ. ಅದರ ನಂತರ ಆ ಗ್ರಾಮದಲ್ಲಿ ಹುಟ್ಟುವ ಮಕ್ಕಳೆಲ್ಲವೂ ಜೀವ ಇಲ್ಲದೇನೆ ಹುಟ್ಟಿರ್ತಾರೆ. ಇದಕ್ಕೆ ಕಾರಣ ಏನಂದ್ರೆ ಒಂಬತ್ತು ತಿಂಗಳಾಗಿದ್ದ ನಮ್ ಜೋಳಾಂಬಿಕಳನ್ನ ಆ ನಾಲ್ಕು ಜನರು ಸೇರಿ ನಾಶ ಮಾಡಿ ಬೆಂಕಿ ಹತ್ತಿಸಿ ಕೊಲೆ ಮಾಡಿರ್ತಾರಲ್ವಾ, ಅದರ ಪರಿಣಾಮದಿಂದಲೇ ಇವಾಗ ಗ್ರಾಮದಲ್ಲಿರುವವರೆಲ್ಲರೂ ಶಾಪಕ್ಕೆ ಒಳಗಾಗಿರ್ತಾರೆ. ಅದರ ನಂತರ ಈ ಗ್ರಾಮದಲ್ಲಿರುವವರು ಎಲ್ಲರೂ ಸೇರಿ ಜೋಳಾಂಬಿಕಳ ಕೋಪವನ್ನು ತಣಿಸುವ ಉದ್ದೇಶದಿಂದ ಅವಳಿಗೆ ಪೂಜೆ ಮಾಡಕ್ಕೆ ಶುರು ಮಾಡ್ತಾರೆ. ಹಾಗೆ ಅವರನ್ನ ದೇವರಾಗಿ ನೋಡಿ ಪೂಜೆ ಮಾಡಕ್ಕೆ ಶುರು ಮಾಡಿದಾಗ ದಿಢೀರಂತ ಗಾಳಿ ಬೀಸಿ ಬಿಟ್ಟು ಜೋಳಾಂಬಿಕಳ ಸೆರಗಿನಿಂದ ಅವಳ ಮುಖವನ್ನ ಮುಚ್ಕೊಳ್ತಾಳೆ. ಈ ಒಂದು ಇನ್ಸಿಡೆಂಟ್ ನ ನಂತರ ಆ ಗ್ರಾಮದಲ್ಲಿ ಮೊಟ್ಟ ಮೊದಲಿಗೆ ಒಂದು ಮಗು ಜೀವಂತವಾಗಿ ಹುಟ್ಟುತ್ತದೆ. ಅವಾಗ್ಲಿಂದಲೇ ಆ ಗ್ರಾಮದವರೆಲ್ಲರೂ ಸೇರಿ ಜೋಳಾಂಬಿಕಳ ಕೋಪ ತಣಿದು ಇವಾಗ ಇಲ್ಲಿ ಮಕ್ಕಳು ಜೀವಂತವಾಗಿ ಹುಟ್ಟಕ್ಕೆ ಶುರುವಾಗಿದೆ ಅಂದರೆ ಅದಕ್ಕೆ ಕಾರಣ ಎಲ್ಲಿಂದಲೋ ಗಾಳಿ ಬೀಸಿದಾಗ ಹಾರ್ಕೊಂಡು ಬಂದು ಜೋಳಾಂಬಿಕಳ ಮುಖವನ್ನ ಮುಚ್ಚಿದ ಆ ಬಟ್ಟೆ. ಹಾಗಂತ ಹೇಳಿ ಅಲ್ಲಿರುವವರೆಲ್ಲರೂ ನಂಬಕ್ಕೆ ಶುರು ಮಾಡ್ತಾರೆ. ಅದರ ನಂತರನೇ ಗ್ರಾಮದವರೆಲ್ಲರೂ ಸೇರಿ ಅಲ್ಲಿರುವ ಹುಡುಗಿಯರಿಗೆ ಅಂತ ಒಂದು ಹೊಸ ರೂಲ್ಸ್ ಅನ್ನ ತರ್ತಾರೆ. ಗ್ರಾಮದಲ್ಲಿರುವ ಹುಡುಗಿಯರು ವಯಸ್ಸಿಗೆ ಬಂದ್ರೆ ಅವರ ಮುಖವನ್ನ ಹೊರಲೋಕಕ್ಕೆ ತೋರಿಸಲೇಬಾರದು. ಮನೆಯಲ್ಲಿ ಇರುವ ಅಪ್ಪ ಅಮ್ಮ, ಒಡ ಹುಟ್ಟಿದವರು ಹಾಗೂ ಅದನ್ನ ಬಿಟ್ರೆ ಮದುವೆ ಮಾಡಿಕೊಂಡು ಹೋಗುವ ಗಂಡ, ಅದನ್ನ ಬಿಟ್ರೆ ಆ ಗ್ರಾಮದ ಹೆಣ್ಣು ಮಕ್ಕಳ ಮುಖವನ್ನು ಹೊರಗಿನವರು ಯಾರೂ ಸಹ ನೋಡಬಾರದು. ಆದ್ದರಿಂದ ಹುಡುಗಿಯರ ಮುಖವನ್ನ ಮುಚ್ಚಲು ಒಂದು ಬಟ್ಟೆಯನ್ನ ಉಪಯೋಗಿಸುತ್ತಿದ್ದರು. ಅದನ್ನೇ ಪರದ ಅಂತ ಕರೀತಿದ್ದರು. ಅದು ಅಲ್ಲದೆ ಎಲ್ಲಾ ವರ್ಷ ಕೂಡ ಜೋಳಾಂಬಿಕಳಿಗೆ ಉತ್ಸವವನ್ನ ನಡೆಸ್ತಾ ಬರ್ತಿದ್ದರು. ಹೀಗೇನೆ ಈ ಗ್ರಾಮದಲ್ಲಿ ಈ ತರ ಒಂದು ವ್ಯತ್ಯಸ್ತವಾಗಿರುವ ಕಲ್ಚರ್ ಅನ್ನ ಫಾಲೋ ಮಾಡ್ತಿದ್ದಾರೆ ಅಂತ ನಮಗೆ ತೋರಿಸ್ತಾರೆ. ಇವಾಗ ಒಂದು ಸುಂದರವಾದ ಗ್ರಾಮದಲ್ಲಿರುವ ನಮ್ಮ ಹೀರೋನನ್ನ ತೋರಿಸ್ತಾರೆ. ಅವರಿಗೆ ಇನ್ನು ಐದೇ ದಿನಗಳಲ್ಲಿ ಮದುವೆ ಇರುತ್ತದೆ. ತನ್ನ ಮದುವೆಗೆ ಯಾರ್ಯಾರನ್ನೆಲ್ಲ ಕರಿಬೇಕು, ಏನೆಲ್ಲ ಮಾಡ್ಬೇಕು ಅಂತ ತನ್ನ ಗೆಳತಿ ಜೊತೆ ಮಾತಾಡ್ತಾ ಅಲ್ಲೇ ಇದ್ದ ಗದ್ದೆ ಕಡೆ ಓಡಾಡ್ತಾ ಇರುವಾಗ ದಿಢೀರಂತ ಒಂದು ಗಾಳಿ ಬೀಸಿ ಹೀರೋನ್ ಮುಖವನ್ನ ಕವರ್ ಮಾಡ್ಕೊಂಡಿದ್ದ ಪರ್ದ ಎಲ್ಲೋ ಹಾರಿ ಹೋಗುತ್ತದೆ. ಇಲ್ಲೇ ನಮ್ಮ ಹೀರೋಯಿನ್ ಫುಲ್ ಮುಖವನ್ನ ರಿವೀಲ್ ಮಾಡ್ತಿದ್ದಾರೆ. ಸುಬ್ಬು ಅನ್ನೋ ಕ್ಯಾರೆಕ್ಟರ್ ನಲ್ಲಿ ಅನುಪಮಾ ಅವರೇ ನಟಿಸಿರ್ತಾರೆ. ತನ್ನ ಮುಖದಲ್ಲಿರುವ ಪರ್ದ ಹಾರಿ ಹೋದಾಗ ಯಾರಾದ್ರೂ ನೋಡಿರಬಹುದಾ ಅಂತ ಹೆದರಿಕೆಯಲ್ಲಿ ಕದ್ದು ಮುಚ್ಚಿ ನೋಡಿದಾಗ ಯಾರೂ ಸಹ ನೋಡಿಲ್ಲ. ಬೇಗನೆ ಓಡಿ ಹೋಗಿ ಆ ಪರ್ದವನ್ನು ತಗೊಂಡು ತನ್ನ ಮುಖವನ್ನ ಪುನಃ ಕವರ್ ಮಾಡ್ಕೊಳ್ತಾಳೆ. ಒಟ್ಟಿಗೆ ಇದ್ದ ತನ್ನ ಗೆಳತಿ ಜೊತೆ ಯಾರೂ ನೋಡಿಲ್ಲ ತಾನೆ ಅಂತ ಕೇಳಿದಾಗ ಯಾರೂ ಸಹ ನೋಡಿಲ್ಲ. ಸರಿ ಆಯ್ತು ಅಂತ ಹೇಳಿಬಿಟ್ಟು ನಮ್ಮ ಹೀರೋಯಿನ್ ಬೇಗನೆ ಮನೆಗೆ ಬರ್ತಾಳೆ. ಹೀರೋಯಿನ್ಗೆ ಸ್ವಂತ ಅಂತ ಇರೋದು ಅವರ ಅಪ್ಪ ಮಾತ್ರ ಆಗಿರ್ತಾರಲ್ವಾ. ಹೀರೋಯಿನ್ ಅಪ್ಪನ ಹತ್ತಿರ ಬಂದ್ಬಿಟ್ಟು, ಅಪ್ಪ ರತ್ನ ಅತ್ತಿಗೆನ ಮದುವೆಗೆ ಕರೆದಿದ್ದೀರಾ, ಅವ್ರನ್ನ ಮತ್ತೆ ನಾನು ಕರೆಯದೆ ಬಿಡ್ತೀನ, ಖಂಡಿತವಾಗಿಯೂ ಅವರು ನಿನ್ನ ಮದುವೆಗೆ ಬರ್ತಾರೆ ಅಂತೆಲ್ಲ ಅಪ್ಪ ಹೇಳ್ತಿರ್ತಾರೆ. ಈ ರತ್ನ ಅನ್ನುವರು ಸಿಟಿಯಲ್ಲೇ ಒಂದು ಫ್ಯಾಮಿಲಿಯಾಗಿ ಅಲ್ಲೇ ಸೆಟಲ್ ಆಗಿರ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಸುಬ್ಬುಳ ತಾಯಿ ತೀರಿ ಹೋದಾಗ ಈ ರತ್ನ ಅವರೇ ಹೀರೋನನ್ನ ನೋಡ್ಕೊಂಡಿರ್ತಾರೆ. ಇವರು ಆ ಗ್ರಾಮಕ್ಕೆ ಸೇರಿದವರಲ್ಲ, ಪಕ್ಕದಲ್ಲೇ ಇರುವ ಒಂದು ಸಿಟಿಯಲ್ಲಿ ವಾಸವಾಗಿರ್ತಾರೆ. ಇವಾಗ ರತ್ನ ತನ್ನ ಗಂಡನ ಹತ್ತಿರ ಹೋಗ್ಬಿಟ್ಟು, ಸುಬ್ಬುಳ ಮದುವೆ ಆಗ್ತಿದೆ, ನಾನು ಊರಿಗೆ ಹೊರಡ್ತಿದ್ದೀನಿ, ಒಂದು ಎರಡು ದಿನಗಳ ಕಾಲ ನಮ್ಮ ಮಕ್ಕಳನ್ನ ನೀವೇ ನೋಡ್ಕೋಬೇಕು ಅಂತೆಲ್ಲ ಹೇಳಿದಾಗ ಮೊದಲು ಅವಳ ಗಂಡ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ನಂತರ ನಮ್ ರತ್ನ ಕೆಂಜಿ ಕೇಳ್ತಾಳೆ, ಇಲ್ಲಿ ನೋಡ್ರಿ ನಾನು ಸಹ ಹೋಗದಿದ್ರೆ ಸುಬ್ಬುಗೆ ತುಂಬಾನೇ ಬೇಜಾರಾಗುತ್ತದೆ, ಒಂದು ಎರಡ್ ದಿನ ತಾನೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ರತ್ನ ಸಹ ಸುಬ್ಬುಳ ಮದುವೆಗಾಗಿ ಆ ಊರಿಗೆ ಹೊರಡ್ತಾಳೆ. ಅಲ್ಲಿಂದ ಕಟ್ ಮಾಡಿದ್ರೆ ಇವಾಗ ಈ ಗ್ರಾಮದಲ್ಲಿ ಒಂದು ಚಿಕ್ಕ ಹುಡುಗಿಗೆ ಮುಟ್ಟಾಗಿರುತ್ತದೆ. ಅದರ ನಂತರ ಅವಳಿಗೆ ಎಷ್ಟೇ ಆಸೆಯಾದ್ರೂ ಸಹ ಅವಳನ್ನ ಹೊರಗಡೆ ಎಲ್ಲ ಆಟ ಆಡಕ್ಕೆ ಕಳಿಸುವುದೇ ಇಲ್ಲ. ಅದು ಅಲ್ಲದೆ ಅವಳ ಮುಖ ಕವರ್ ಮಾಡಕ್ಕೆ ಅಂತಾನೆ ಒಂದು ದೊಡ್ಡ ಫಂಕ್ಷನ್ ಅನ್ನ ಇಟ್ಟಿರ್ತಾರೆ. ಆ ಫಂಕ್ಷನ್ ನಲ್ಲಿ ಮೊದಲನೇ ಬಾರಿಗೆ ಒಂದು ಚಿಕ್ಕ ಬಟ್ಟೆ ಇಟ್ಕೊಂಡು ಆ ಹುಡುಗಿಯ ಮುಖವನ್ನ ಕವರ್ ಮಾಡ್ತಾರೆ. ಇದರ ನಂತರ ಲೈಫ್ ಲಾಂಗ್ ಅವಳು ಈ ಬಟ್ಟೆ ಹಾಕೊಂಡೆ ಮನೆಯಿಂದ ಹೊರಗಡೆ ಹೋಗ್ಬೇಕು. ಈ ಫಂಕ್ಷನ್ ನಡೀತಾ ಇರುವಾಗ ನಮ್ಮ ಹೀರೋಯಿನ್ಗೆ ಚಿಕ್ಕ ವಯಸ್ಸಿನಲ್ಲಿ ಈ ತರ ಫಂಕ್ಷನ್ ಮಾಡಿದ್ದನ್ನ ನೆನೆಸ್ಕೋತಾರೆ. ಅವಾಗ್ಲಿಂದಲೂ ಸಹ ನಮ್ ಹೀರೋಯಿನ್ ರಾಜೇಶ್ ಅವರನ್ನ ಲವ್ ಮಾಡ್ತಾ ಇದ್ದಿದ್ಲು. ಅದು ಅಲ್ಲದೆ ಇವರಿಗೆ ಸೀಕ್ರೆಟ್ ಆಗಿ ಮೀಟ್ ಮಾಡಿ ಮಾತಾಡಕ್ಕೆ ಅಂತ ಒಂದು ರೈಲ್ ಪುಟ್ಟಿ ಸಹ ಇರುತ್ತದೆ. ಅದರಲ್ಲೂ ಸಹ ಮದ್ವೆಗಿಂತ ಮುಂಚೆ ಮುಖ ನೋಡ್ಬಾರ್ದು ಅಂತ ಹೇಳಿ ಮುಖ ನೋಡ್ದೇನೆ ಮಾತಾಡಿರ್ತಾರೆ. ಈ ಕಾಲದಲ್ಲಿ ಈ ತರ ಒಂದು ಗ್ರಾಮ, ಅದು ಅಲ್ಲದೆ ವಿಚಿತ್ರವಾಗಿರುವ ಒಂದು ಪ್ರೀತಿ ಕತೆ. ಕೊನೆಗೆ ಇವತ್ತೇ ನಮ್ ಹೀರೋಯಿನ್ದು ಮದುವೆ ಆಗಿರುತ್ತದೆ. ಊರವರೆಲ್ಲರೂ ಮದುವೆ ಮನೆಯಲ್ಲಿ ಸೇರಿರ್ತಾರೆ. ಇನ್ನೊಂದ್ ಕಡೆ ನೋಡಿದ್ರೆ ನಮ್ ಹೀರೋಯಿನ್ ಮದುವೆಗೋಸ್ಕರ ತುಂಬಾ ಖುಷಿಯಿಂದ ರೆಡಿ ಆಗ್ತಾ ಇರ್ತಾರೆ. ಇವಾಗ ಗಂಡಿನ ಮನೆ ಕಡೆಯವರು ಸಹ ಬಂದಿರ್ತಾರೆ. ಇವಾಗ್ಲೇ ನೋಡಿ ಒಂದು ಟ್ವಿಸ್ಟ್ ಇರುತ್ತದೆ. ಏನಂದ್ರೆ ಹೀರೋಯಿನ್ ಮುಖವನ್ನ ಒಂದು ಮ್ಯಾಗಝಿನ್ ನ ಫ್ರಂಟ್ ಪೇಜ್ ನಲ್ಲಿ ಹಾಕಿರ್ತಾರೆ. ಮೂವಿಯ ಪ್ರಾರಂಭದಲ್ಲಿ ಹೀರೋಯಿನ್ಗೆ ತಿಳಿಯದೆ ಅವರ ಮುಖದಲ್ಲಿರುವ ಪರ್ದ ಹಾರಿ ಹೋಯ್ತಲ್ವಾ, ಅದೇ ಸಮಯದಲ್ಲಿ ಯಾವುದೋ ಫೋಟೋಗ್ರಾಫರ್ ಇವರ ಮುಖವನ್ನ ಕ್ಯಾಪ್ಚರ್ ಮಾಡ್ಕೊಂಡಿರ್ತಾರೆ. ಅದು ಈ ಮ್ಯಾಗಝಿನ್ಗೆ ಕಳಿಸಿದ್ದಾನೆ ಅನ್ಸುತ್ತದೆ. ಅದರಲ್ಲೂ ಅವರು ಅದನ್ನ ಮ್ಯಾಗಝಿನ್ ಫ್ರಂಟ್ ಪೇಜ್ ನಲ್ಲಿ ಹಾಕಿ ಬಿಡ್ತಾರೆ. ಇವಾಗ ಆ ಮ್ಯಾಗಝಿನ್ ಹಾಗೆ ಬಂದು ಗಂಡಿನ ಮನೆ ಕಡೆಯವರ ಕೈಗೆ ಸೇರುತ್ತದೆ. ಗಂಡಿನ ಕಡೆಯವರು ಹುಡುಗಿ ಫೋಟೋವನ್ನ ಮ್ಯಾಗಝಿನ್ ಫ್ರಂಟ್ ಪೇಜ್ ನಲ್ಲಿ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ಅದು ಅಲ್ಲದೆ ಮದುವೆಯನ್ನೇ ನಿಲ್ಲಿಸ್ಬಿಡ್ತಾರೆ. ಇವಾಗ ಊರಿನವರೆಲ್ಲರೂ ಸೇರಿ ಒಂದು ಪಂಚಾಯಿತಿ ನಡೆಸ್ತಾ ಇರ್ತಾರೆ. ಎಲ್ಲರೂ ಹೀರೋನನ್ನ ಕೇಳ್ತಾ ಇರ್ತಾರೆ. ಆದ್ರೆ ಹೀರೋಯಿನ್ ಪಾಪ ಒಂದ್ ಕಡೆ ಕೂತ್ಕೊಂಡು ಅಳ್ತಾ, ಯಾರು ಈ ಫೋಟೋವನ್ನ ತೆಗೆದ್ರು ಅಂತ ನನಗೆ ಗೊತ್ತಿಲ್ಲ, ಇದು ನನಗೆ ತಿಳಿಯದೇನೆ ನಡೆದಿರುವ ವಿಷಯ ಹಾಗಂತ ತುಂಬಾನೇ ಕೆಂಜಿ ಕೇಳ್ತಾರೆ. ಆದರೆ ಊರಿನವರು ಇದು ಕೇಳೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಇನ್ನೊಂದ್ ಕಡೆ ರಾಜೇಶ್ ನೋಡಿದ್ರೆ ಅದೇ ಅವಳು ಹೇಳ್ತಿದ್ದಾಳೆ ತಾನೆ, ಅವಳಿಗೆ ಇದು ಗೊತ್ತಿಲ್ಲ ಅಂತ. ಆ ಫೋಟೋಗ್ರಾಫರ್ ಎಲ್ಲೇ ಇದ್ರೂ ಸಹ ನಾನು ಹೋಗಿ ಹುಡ್ಕೊಂಡು ಕರ್ಕೋ ಬರ್ತೀನಿ, ಪ್ಲೀಸ್ ಅವಳು ಹೇಳ್ತಿರೋದನ್ನ ಸ್ವಲ್ಪ ಕೇಳಿ, ದಯವಿಟ್ಟು ನಮ್ಮ ಮದುವೆಯನ್ನ ನಿಲ್ಸ್ಬೇಡಿ ಹಾಗಂತೆಲ್ಲ ಅವನು ಸಹ ಅವನ ಕೈಯಲ್ಲಾದಷ್ಟು ಹೇಳಿ ನೋಡ್ತಾನೆ. ಆದ್ರೆ ಊರಿನವರೆಲ್ಲರೂ ನಮ್ಮ ಊರಿಗೆ ಅಂತಾನೆ ಕೆಲವು ರೂಲ್ಸ್ಗಳಿವೆ. ಹುಡುಗಿಯರ ಮುಖವನ್ನ ಹೊರಗಿನವರಿಗೆ ತೋರಿಸಿದ್ರೆ ಜ್ವಾಲಾಂಬಿಕಳ ಕೋಪಕ್ಕೆ ಕಾರಣವಾಗ್ತೀವಿ, ಹಾಗಾದ್ರೆ ಪುನಃ ಹಳೆ ತರ ನಮ್ ಗ್ರಾಮಕ್ಕೆ ಶಾಪ ಬರುತ್ತದೆ, ಅದರ ನಂತರ ಹುಟ್ಟುವ ಮಕ್ಕಳೆಲ್ಲ ಜೀವ ಇಲ್ಲದನೆ ಹುಟ್ಟುತ್ತಾರೆ, ಜ್ವಾಲಾಂಬಿಕಳನ್ನ ನಾವು ಕೋಪಿಸಬಾರದು ಹಾಗಂತ ಹೇಳಿ ಹಳೆ ಪುರಾಣ ಕಥೆಗಳನ್ನ ಹೇಳ್ತಾ ಇರ್ತಾರೆ. ಅದರಲ್ಲೂ ಆ ಊರಿನಲ್ಲಿ ಶ್ರೀವಂತಿಕಾ ಅಂತ ಒಂದು ಪ್ರೆಗ್ನೆಂಟ್ ಲೇಡಿ ಇರ್ತಾಳೆ. ಇಲ್ಲಿಯವರೆಗೂ ಅವರು ನಮ್ ಹೀರೋಯಿನ್ದು ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ. ಆದ್ರೂ ಸಹ ಎಲ್ಲಾದ್ರೂ ತಮಗೆ ಹುಟ್ಟುವ ಮಗು ಜೀವಂತವಾಗಿ ಹುಟ್ಟದೇ ಇರುವ ಅನ್ನೋ ಭಯದಲ್ಲಿ ಆ ಪ್ರೆಗ್ನೆಂಟ್ ಲೇಡಿ ಹಾಗೂ ಅವರ ಗಂಡ ಬೇರೆ ದಾರಿನೇ ಇಲ್ಲ, ಏನು ಪರಿಹಾರನೋ ಅದನ್ನ ನಾವು ಮಾಡ್ಲೇಬೇಕು, ಅವಾಗ್ಲೇ ನನ್ನ ಮಗು ಜೀವಂತವಾಗಿ ಹುಟ್ಟೋದು ಹಾಗಂತ ಹೇಳಿ ಇವರು ನಡೆಸ್ತಿರುವ ಮೀಟಿಂಗ್ ನಲ್ಲಿ ಹೇಳ್ತಾರೆ. ಆ ಮೀಟಿಂಗ್ ನಲ್ಲಿ ಊರಿನ ಒಂದು ಮುಖ್ಯಸ್ಥ ಸ್ವಾಮಿ ಇವರೆಲ್ಲರೂ ಸೇರಿ ಬರೋ ಭಾನುವಾರ ಪೌರ್ಣಿಮೆ ನಮ್ಮ ಊರಿನಲ್ಲಿರುವ ಹುಡುಗಿಯರ ಮುಖ ಯಾರಾದ್ರೂ ಹೊರಗಿನವರು ನೋಡಿದ್ರೆ ನಮ್ ಜ್ವಾಲಾಂಬಿಕಾ ಯಾವ ಬಾವಿಗೆ ಹಾರಿ ತನ್ನ ಪ್ರಾಣವನ್ನ ಬಿಟ್ಟಳೋ ಅದೇ ಬಾವಿಗೆ ಆ ಹುಡುಗಿಯರನ್ನ ಜೀವಂತವಾಗಿ ಇಳಿಸ್ತಾರಂತೆ. ಅಂದರೆ ಜಲಸಮಾಧಿ ಆ ಶಿಕ್ಷೆನೆ ನಮ್ ಹೀರೋನಿಗೂ ಅಂತ ಆ ಗ್ರಾಮದವರೆಲ್ಲರೂ ಸೇರಿ ಈ ತರ ಒಂದು ನಿರ್ಧಾರವನ್ನು ತಗೊಂಡಾಗ ಇದು ಕೇಳಿದಾಗ ಅಲ್ಲಿದ್ದ ಹೀರೋಯಿನ್ನ ಅತ್ತಿಗೆ ರತ್ನ ಇದ್ದಾರಲ್ವಾ, ಅವರಿಗೆ ಸ್ವಲ್ಪ ಶಾಕ್ ಆಗ್ತದೆ. ಏನು ಇವರಿಗೆ ಹುಚ್ಚು ಗಿಚ್ಚೇನಾದ್ರೂ ಇದೆಯಾ, ಗಾಳಿಯಲ್ಲಿ ತನ್ನ ಮುಖದಲ್ಲಿದ್ದ ಬಟ್ಟೆ ಹಾರಿ ಹೋಗಿದೆ, ಇದಕ್ಕೆ ಆ ಹುಡುಗಿ ಏನು ಮಾಡಿದ್ಲು, ಪಾಪ ಸುಬ್ಬು, ಇದನ್ನ ನಾನು ಮಾಡಕ್ಕೆ ಬಿಡುವುದಿಲ್ಲ, ನೀವೆಲ್ಲಾದ್ರೂ ಅವಳನ್ನ ಬಾವಿಗೆ ಇಳಿಸಿದ್ರೆ ಮತ್ತೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗುತ್ತದೆ ಅಂತ ರತ್ನ ಸ್ಟ್ರಾಂಗ್ ಆಗಿ ಹೇಳ್ತಾಳೆ. ಆದರೆ ಆ ಗ್ರಾಮದವರೆಲ್ಲರೂ ನೋಡಿದ್ರೆ, ಇಲ್ಲಿ ನೋಡಮ್ಮ, ನೀನು ನಮ್ಮ ಗ್ರಾಮಕ್ಕೆ ಸೇರಿದವರೇ ಅಲ್ಲ, ನಮ್ಮ ಗ್ರಾಮಕ್ಕೆ ಅಂತಾನೆ ಕೆಲವು ರೂಲ್ಸ್ಗಳಿವೆ, ಅದನ್ನ ನಾವು ಫಾಲೋ ಮಾಡ್ಲೇಬೇಕು. ಅದು ಅಲ್ಲದೆ ಈ ಪೊಲೀಸ್ ಹಾಗೂ ಕೋರ್ಟ್ನವರು ನಮ್ಮ ಗ್ರಾಮದವರನ್ನ ಏನೂ ಮಾಡಕ್ಕೆ ಆಗೋದಿಲ್ಲ. ಅದನ್ನೂ ಮೀರಿ ನೀನು ಎಲ್ಲಾದ್ರೂ ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಕೊಟ್ರೆ ಈ ಗ್ರಾಮದವರು ನಿನ್ನನ್ನ ನೆಮ್ಮದಿಯಿಂದ ಬದುಕಕ್ಕೆ ಬಿಡ್ತಾರೆ ಅಂತ ನೀನು ಅನ್ಕೊಳ್ತಿದ್ಯಾ? ಹಾಗಂತೆಲ್ಲ ಹೇಳಿ ಊರಿನವರೆಲ್ಲರೂ ಸೇರಿ ನಮ್ ರತ್ನಾಳನ್ನ ಹೆದರಿಸಕ್ಕೆ ಶುರು ಮಾಡ್ತಾರೆ. ಪಾಪ ಅವರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಅಲ್ಲಿಂದ ಕಟ್ ಮಾಡಿದ್ರೆ ಇವತ್ತು ಮೂರನೇ ದಿನ ಪೌರ್ಣಮಿ ದಿನ ಹೀರೋಯಿನ್ಗಿರುವ ಜಲಸಮಾಧಿ ನಡೆಯಕ್ಕಿದೆ. ನಮ್ ಹೀರೋನ್ ಅಪ್ಪನಿಗೂ ಸಹ ಗ್ರಾಮದವರನ್ನ ಎದುರಿಸಿ ಏನೂ ಸಹ ಮಾಡಕ್ಕೆ ಆಗೋದಿಲ್ಲ. ಹಾಗೆ ನಮ್ ಹೀರೋನನ್ನ ಆ ಬಾವಿಗೆ ಇಳ್ಸಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಹೋಗೋದಕ್ಕಿಂತ ಮುಂಚೆ ನಮ್ ಹೀರೋಯಿನ್ ಜ್ವಾಲಾಮಿಕಳ ಹತ್ತಿರ ಬಂದ್ಬಿಟ್ಟು, ಈ ವಿಷಯದಲ್ಲಿ ನನ್ನ ತಪ್ಪಿದ್ರೆ ನೀನು ಧಾರಾಳವಾಗಿ ನನ್ನ ಪ್ರಾಣವನ್ನ ತಗೋ, ಅದೇ ತಪ್ಪಿಲ್ಲ ಅಂದ್ರೆ ನನ್ನನ್ನ ನೀನೇ ಕಾಪಾಡ್ಬೇಕು ಅಂತೆಲ್ಲ ಬೇಡ್ಕೊಂಡು ನೇರವಾಗಿ ನಮ್ ಹೀರೋಯಿನ್ ಇವಾಗ ಬಾವಿ ಹತ್ತಿರ ಬರ್ತಾರೆ. ಊರಿನವರು ಎಲ್ಲರೂ ಸೇರಿರ್ತಾರೆ. ಇವಾಗ ನಮ್ ಹೀರೋನಿಗೆ ಒಂದು ಕಲ್ಲು ಕಟ್ಟಿ ಬಾವಿಗೆ ಇಳ್ಸಕ್ಕೆ ಹೋಗ್ತಾರೆ. ಹಾಗೆ ಇಳಿಸಿದ್ದು ಒಂದ್ ಕಡೆ ರತ್ನ ಹಾಗೂ ರಾಜೇಶ್ನವರು ತುಂಬಾನೇ ಅಳ್ತಿರ್ತಾರೆ. ಬಾಕಿ ಮೊತ್ತ ಗ್ರಾಮದವರು ಬಾವಿಯಲ್ಲಿ ಬಿದ್ದು ಒದ್ದಾಡುತ್ತಿರುವ ಸುಬ್ಬೂಳನ್ನ ನೋಡ್ತಾ ಇರ್ತಾರೆ. ಹೀಗೆ ನಡೀತಾ ಇರುವಾಗ್ಲೇ ಇನ್ನೊಂದ್ ಕಡೆ ಜ್ವಾಲಾಂಬಿಕಳ ವಿಗ್ರಹದ ಮುಂದೆ ಉರಿತಿದ್ದ ದೀಪ ಕೆಟ್ಟು ಹೋಗುತ್ತದೆ. ಇದು ನೋಡಿದ್ದ ಅಲ್ಲಿದ್ದ ಇಬ್ಬರು ಹೆಂಗಸರು ಓಡ್ಕೊಂಡು ಬಂದು ಗ್ರಾಮದವರ ಜೊತೆ ಜ್ವಾಲಾಂಬಿಕಳ ಮುಂದೆ ಉರಿತಿದ್ದ ದೀಪ ಕೆಟ್ಟು ಹೋಗಿದ್ದೆ. ಇದರಲ್ಲಿ ನಮ್ ಜ್ವಾಲಾಂಬಿಕಳಿಗೆ ಇಷ್ಟ ಇಲ್ಲ ಅನ್ಸುತ್ತದೆ. ಸುಬ್ಬು ಹೇಳ್ತಿರೋದೇ ನಿಜ ಆಗಿರಬಹುದು, ಬೇಗನೆ ಅವಳನ್ನ ಕಾಪಾಡಿ ಅಂತ ಹೇಳಿದ ತಕ್ಷಣ ನಮ್ ರಾಜೇಶ್ ಬಾವಿಗೆ ಹಾರಿ ಅವಳನ್ನ ಕಾಪಾಡ್ತಾನೆ. ಈ ಘಟನೆ ನಡೆದ ನಂತರ ಕೂಡ ಗ್ರಾಮದವರೆಲ್ಲರೂ ಒಂದ್ ವೇಳೆ ಗಾಳಿಗೆ ದೀಪ ಕೆಟ್ಟು ಹೋಗಿರಬಹುದಲ್ವಾ, ಸುಬ್ಬುಳಿಗೆ ನಾವು ಕೊಡಬೇಕಾದ ಶಿಕ್ಷೆಯನ್ನ ಕೊಡ್ಲೇಬೇಕು, ಇಲ್ಲ ಅಂದ್ರೆ ಪುನಃ ನಮ್ ಗ್ರಾಮಕ್ಕೆ ಶಾಪ ಬರುತ್ತದೆ. ಶಾಪ ಬಂದ್ರೆ ಮತ್ತೆ ಅಷ್ಟೇ, ಮತ್ತೆ ಹುಟ್ಟುವ ಮಕ್ಕಳೆಲ್ಲರೂ ಉಸಿರಾಡದನೆ ಹುಟ್ಟಕ್ಕೆ ಶುರುವಾಗುತ್ತದೆ. ಇದರಿಂದ ನಾವು ತಪ್ಪಿಸ್ಕೊಳ್ಬೇಕಂದ್ರೆ ಖಂಡಿತವಾಗಿಯೂ ಸುಬ್ಬುಳನ್ನ ಜಲಸಮಾಧಿ ಮಾಡ್ಲೇಬೇಕು ಅಂತ ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ. ಅದರಲ್ಲೂ ಪ್ರೆಗ್ನೆಂಟ್ ಲೇಡಿ ಇದಾರಲ್ವಾ, ಅವರ ಗಂಡ ಈ ವಿಷಯದಲ್ಲಿ ನಾವು ರಿಸ್ಕ್ ತಗೊಳಕ್ಕೆ ತಯಾರಲ್ಲ, ನಮಗೆ ಒಳ್ಳೆ ಆರೋಗ್ಯವಿರುವ ಮಗು ಹುಟ್ಟಬೇಕು ಹಾಗಂತ ಹೇಳಿದಾಗ ಮೀಟಿಂಗ್ ನಲ್ಲಿರುವ ಒಬ್ಬರು ಹೇಳ್ತಾರೆ, ಸರಿ ಆಯ್ತು, ಇದಕ್ಕೆಲ್ಲ ಒಂದೇ ದಾರಿ ಇದೆ. ಆ ಫೋಟೋಗ್ರಾಫರ್ ಎಲ್ಲೇ ಇದ್ರೂ ಸಹ ಹುಡುಕಿ ಅವನ್ನ ಕರ್ಕೊಂಡು ಬಂದು ಅವನು ಹೇಳ್ಬೇಕು ಹೀರೋನ್ಗೆ ತಿಳಿಯದೇನೆ ಆ ಫೋಟೋ ತೆಗ್ದಿದ್ದೀನಿ ಅಂತ. ಹಾಗೆ ಹೇಳಿದ್ರೆ ಮಾತ್ರ ಹೀರೋನ್ ಭಾಗದಲ್ಲಿ ತಪ್ಪಿಲ್ಲ ಅಂತ ಕನ್ಫರ್ಮ್ ಆಗುತ್ತದೆ. ಅದು ಬರಕ್ಕಿರುವ ಮೂರು ವಾರಗಳಲ್ಲಿ ಆಗ್ಬೇಕು, ಅದು ಬರುವ ಮೂರು ವಾರಗಳಲ್ಲಿ ಆಗ್ಬೇಕು. ಯಾಕಂದ್ರೆ ಪ್ರೆಗ್ನೆಂಟ್ ಲೇಡಿ ಆಗಿರುವ ಶ್ರವಂತಿಕಾ ಅವಳಿಗೆ ಇನ್ನು ಮೂರು ವಾರದಲ್ಲಿ ಹೆರಿಗೆ ಆಗಕ್ಕಿರುವ ಚಾನ್ಸಸ್ ಇದೆ. ಆದ್ದರಿಂದ ಈ ಮೂರು ವಾರಗಳೇ ನಮ್ ಹೀರೋಯಿನ್ದು ಡೆಡ್ ಲೈನ್ ಆಗಿರುತ್ತದೆ. ಅದರ ಒಳಗಡೆ ಆ ಫೋಟೋಗ್ರಾಫರ್ ಎಲ್ಲಿ ಇದ್ರೂ ಸಹ ಕಂಡು ಹಿಡಿದು ಕರ್ಕೊಂಡು ಬರ್ಬೇಕು. ನಮ್ ರಾಜೇಶ್ ಆ ಫೋಟೋಗ್ರಾಫರ್ನ ರೀಚ್ ಆಗಕ್ಕೆ ಟ್ರೈ ಮಾಡಿರ್ತಾನೆ. ಅವಾಗ್ಲೇ ತಿಳಿಯುತ್ತದೆ ಅವರು ಹಿಮಾಚಲಿಗೆ ಹೋಗಿದ್ದಾರೆ ಅಂತ. ನಾನು ಸಹ ಸುಬ್ಬುಳ ಜೊತೆ ಹೋಗಿ ಅವರನ್ನ ಕರ್ಕೊಂಡು ಬರ್ತೀವಿ ಹಾಗಂತ ರಾಜೇಶ್ ಹೇಳಿದಾಗ, ಇಲ್ಲ ನೀನು ಹೋಗ್ಬಾರದು, ಇದು ಅವಳು ಮಾಡಿರುವ ತಪ್ಪು, ಅವಳು ಒಬ್ಬಳೇ ಹೋಗಿ ಕರ್ಕೊಂಡು ಬರ್ಬೇಕು ಅಂತ ಹೇಳಿ ಸುಬ್ಬುಳನ್ನ ಒಬ್ಬಳೇ ಕಳಿಸ್ತಾರೆ. ಹೀರೋನ್ ಒಬ್ಬರೇ ಹೋಗ್ತಿರೋದನ್ನ ನೋಡಿದ ರತ್ನ ತನ್ನ ಗಂಡನಿಗೆ ಕಾಲ್ ಮಾಡಿಬಿಟ್ಟು, ಊರಿನಲ್ಲಿ ನನಗೆ ವಯಸ್ಸಾಗಿರುವ ಒಂದು ಅಜ್ಜಿ ಇದ್ದಾರೆ, ಪಾಪ ಅವರು ಮಲಗಿದ್ದಲ್ಲಿ, ನಾನು ಅವರನ್ನ ನೋಡ್ಕೋಬೇಕು ಅಂತ ಸುಳ್ಳನ್ನ ಹೇಳಿ ಹೀರೋನ್ ಜೊತೆ ಹಿಮಾಚಲಿಗೆ ಅಂತ ಹೊರಡ್ತಾರೆ. ಹೀಗೆ ನಮ್ಮ ಹೀರೋಯಿನ್ ತನ್ನ ಮೇಲೆ ತಪ್ಪಿಲ್ಲ ಅಂತ ತಿಳಿಸಕ್ಕೋಸ್ಕರ ಅವರ ಪ್ರಯಾಣವನ್ನ ಶುರು ಮಾಡ್ತಾರೆ. ಇವರಿಬ್ಬರಿಗೂ ಸಹ ನಾರ್ತ್ ಬಗ್ಗೆ ಅಷ್ಟೇನು ಗೊತ್ತಿರೋದಿಲ್ಲ. ಆದ್ರಿಂದ ರತ್ನ ಏನ್ ಮಾಡ್ತಾಳಂದ್ರೆ ಅವರ ಫ್ರೆಂಡ್ ಮಗಳನ್ನ ಹೆಲ್ಪ್ಗೆ ಕರೀತಾರೆ. ಅವಳ ಹೆಸರು ಅಮ್ಮು ಅಂತ. ಇವಳು ಒಂದು ದೊಡ್ಡ ಬಿಲ್ಡರ್ಸ್ ಹತ್ತಿರ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಾಳೆ. ಇವಳು ತುಂಬಾ ಬಾಲ್ಡ್ ಹಾಗೂ ಧೈರ್ಯಶಾಲಿಯಾಗಿರುವ ಒಂದು ಹುಡುಗಿ ಆಗಿರ್ತಾಳೆ. ಇವಾಗ ಅವಳು ಒಂದು ಸೈಟ್ ನಲ್ಲಿ ವರ್ಕ್ ಮಾಡ್ತಾ ಇರುವಾಗ ಅವಳ ಅಮ್ಮ ಕಾಲ್ ಮಾಡಿಬಿಟ್ಟು ಹೀರೋಯಿನ್ ವಿಷಯಗಳನ್ನೆಲ್ಲ ಹೇಳಿ, ನೀನೇ ಅಮ್ಮ ಅವಳಿಗೆ ಆ ಫೋಟೋಗ್ರಾಫರ್ ಅನ್ನ ಕಂಡು ಹಿಡಿಯೋದಕ್ಕೆ ಹೆಲ್ಪ್ ಮಾಡ್ಬೇಕು ಅಂತೆಲ್ಲ ಹೇಳಿರ್ತಾರೆ. ಆದರೆ ಅಮ್ಮು ಅದನ್ನ ಕೇಳೋದಿಲ್ಲ. ಅಮ್ಮ ನನ್ನ ಕಂಪನಿಯಲ್ಲಿ ಪ್ರಾಜೆಕ್ಟ್ ಲೀಡ್ ಮಾಡೋದಾಗಿ ಮಾತನಾಡ್ತಾ ಇದ್ದಾರೆ. ಈ ಸಮಯದಲ್ಲೆಲ್ಲ ನನಗೆ ಬರಕ್ಕೆ ಆಗುವುದಿಲ್ಲ, ನನ್ನ ವರ್ಕ್ ಬಿಟ್ಬಿಟ್ಟು ನಾನು ಬರುವುದೂ ಇಲ್ಲ ಹಾಗಂತ ಹೇಳಿ ತನ್ನ ಅಮ್ಮನ ಕಾಲನ್ನ ಕಟ್ ಮಾಡಿಬಿಟ್ಟು ಇವರ ಪಾಡಿಗೆ ಕೆಲಸ ಮಾಡ್ತಾ ಇರ್ತಾರೆ. ಅವಾಗ್ಲೇ ಇವರಿಗೆ ಒಂದು ಶಾಕಿಂಗ್ ನ್ಯೂಸ್ ಏನಂದ್ರೆ, ಕಂಪನಿಯಲ್ಲಿ ಇವರಿಗೆ ಬರಬೇಕಾಗಿದ್ದ ಪ್ರಾಜೆಕ್ಟ್ ಲೀಡ್ ಪೊಸಿಷನ್ ಬೇರೆ ಒಬ್ಬ ಹುಡುಗನಿಗೆ ಕೊಟ್ಟಿರ್ತಾರೆ. ಇದು ಕೇಳಿದ ತಕ್ಷಣ ನೇರ ಬೋರ್ಡ್ ಮೆಂಬರ್ ಹತ್ತಿರ ಹೋಗ್ಬಿಟ್ಟು, ಪ್ರಾಜೆಕ್ಟ್ ಲೀಡ್ಗೆ ಬರಬೇಕಾದ ಎಲ್ಲಾ ಅರ್ಹತೆ ನನಗೆ ಇದ್ರೂ ಸಹ ಮತ್ತೆ ನೀವು ಯಾಕೆ ಆ ಹುಡುಗನಿಗೆ ಆ ಪೊಸಿಷನ್ ಅನ್ನ ಕೊಟ್ಟಿದ್ದೀರಾ ಹಾಗಂತ ಕೇಳಿದಾಗ, ಏನಮ್ಮ ಮಾಡೋದು, ಮೇಲಧಿಕಾರಿಗಳು ಆ ಪೊಸಿಷನ್ ನಲ್ಲಿ ಒಬ್ಬ ಹುಡುಗನೇ ಬೇಕು ಅಂತ ಅವನನ್ನ ಸೆಲೆಕ್ಟ್ ಮಾಡಿದ್ದಾರೆ ಹಾಗಂತ ಹೇಳಿದಾಗ, ಓ ಇಲ್ಲಿ ಟ್ಯಾಲೆಂಟ್ ಗಳ ಯಾವುದೇ ರೀತಿ ಬೆಲೆ ಇಲ್ಲ, ಜೆಂಡರ್ ಇಟ್ಕೊಂಡೆ ಯಾವುದಕ್ಕೂ ಸಹ ಸೆಲೆಕ್ಟ್ ಮಾಡ್ತಿರಲ್ವಾ, ಹಾಗಾದರೆ ಈ ಪ್ರಾಜೆಕ್ಟ್ ಅನ್ನ ನಿಮ್ ಮೇಲ್ ಲೀಡರ್ ಜೊತೆನೆ ಮಾಡಿಸ್ಕೊಳ್ಳಿ, ನಾನು ವೆಕೇಶನ್ ನಲ್ಲಿ ಹೊರಡ್ತಾ ಇದ್ದೀನಿ ಅಂತ ಅಮ್ಮು ಇವಾಗ ನಮ್ ಹೀರೋಯಿನ್ಗೆ ಹೆಲ್ಪ್ ಮಾಡಕ್ಕೆ ಅಂತ ಹೋಗ್ತಾರೆ. ಅಲ್ಲಿಂದ ಕಟ್ ಮಾಡಿದ್ರೆ ಹೀರೋಯಿನ್ ಹಾಗೂ ರತ್ನ ಅವರು ಡೆಲ್ಲಿಗೆ ಬಂದು ತಲುಪಿರ್ತಾರೆ. ಅವರನ್ನ ಪಿಕ್ ಮಾಡಕ್ಕೆ ಅಂತ ಅಮ್ಮು ಸಹ ಹೋಗಿರ್ತಾಳೆ. ಡೆಲ್ಲಿಯಲ್ಲಿ ಮ್ಯಾಗಝೀನ್ ನ ಫ್ರಂಟ್ ಪೇಜ್ ನಲ್ಲಿ ಹೀರೋದು ಒಂದು ಫೋಟೋ ಹಾಕಿದ್ರಲ್ವಾ, ಅದೇ ಫೋಟೋನ ದೊಡ್ಡ ಪೋಸ್ಟರ್ ನಲ್ಲಿ ಹಾಕಿರ್ತಾರೆ. ಇದು ನೋಡಿದಾಗ ನಮ್ ಹೀರೋಯಿನ್ ತುಂಬಾನೇ ಅಪ್ಸೆಟ್ ಆಗ್ತಾಳೆ. ರತ್ನ ಹೀರೋಯಿನ್ ಅನ್ನ ಸಮಾಧಾನ ಪಡಿಸ್ತಾಳೆ. ಹೀರೋಯಿನ್ ಹಾಗೂ ಅಮ್ಮು ಇವರಿಬ್ಬರು ತುಂಬಾನೇ ಕಾಂಟೆಸ್ಟ್ ಆಗಿರುವ ಲೇಡೀಸ್. ನಮ್ ಹೀರೋಯಿನ್ ಸಂಬಂಧಿಸಿದವರಿಗೂ ಅವರ ಗ್ರಾಮ, ಗ್ರಾಮದ ಜನರು, ಅವರು ಪಾಲಿಸುತ್ತಿದ್ದ ನಿಯಮಗಳು, ಮದುವೆ, ಮಕ್ಕಳು ಹೀಗೆ ಒಂದು ಸಾಧಾರಣವಾದ ಲೈಫ್ ಅನ್ನ ಲೀಡ್ ಮಾಡ್ತಾ ಇರ್ತಾರೆ. ಆದರೆ ಅಮ್ಮು ನೋಡಿದ್ರೆ ಯಾವುದೇ ರೀತಿಯಲ್ಲೂ ಸಹ ನಾವು ಗಂಡಸರಿಗೆ ಕೀಳಾಗಬಾರದು, ಎಲ್ಲದರಲ್ಲೂ ಅವರಿಗಿಂತ ಮೇಲೆ ಬರಬೇಕು, ಈ ತರ ಒಂದು ಫೆಮಿನಿಸ್ಟ್ ಥಾಟ್ ನಲ್ಲಿ ಸುತ್ತುತ್ತಾ ಇರ್ತಾರೆ. ಹೀಗೆ ಒಂದು ಎಕ್ಸ್ಟ್ರೀಮ್ ಐಡಿಯಾಲಜಿ ಒಪೋಸ್ ಇರುವ ಎರಡು ಹೆಂಗಸರು ಒಟ್ಟಿಗೆ ಸೇರ್ಕೊಂಡು ಹಿಮಾಚಲ್ನಲ್ಲಿರುವ ಆ ಫೋಟೋಗ್ರಾಫರ್ನ ಹುಡ್ಕೊಂಡು ಹೋಗ್ತಾರೆ. ಇವಾಗ ಅಮ್ಮು, ರತ್ನ ಹಾಗೂ ಹೀರೋಯಿನ್ ಇವರು ಮೂರು ಜನರು ಸೇರಿ ಅಮ್ಮೂಲ ಕಾರ್ನಲ್ಲಿ ಹಿಮಾಚಲ್ಗೆ ಅಂತ ಹೊರಡ್ತಾರೆ. ಈ ಟ್ರಾವೆಲ್ ಮಧ್ಯೆ ಅಮ್ಮು ಹೀರೋನ್ನ ಕತೆ ಕೇಳಿಬಿಟ್ಟು, ಇದೇನೋ ಒಳ್ಳೆ ಹುಚ್ಚರ ಕತೆ ತರ, ಮುಖದಲ್ಲಿರುವ ಪರ್ದಾ ಹಾರಿ ಹೋದ್ರೆ ಹುಟ್ಟೋ ಮಗು ಜೀವಂತವಾಗಿರುವುದಿಲ್ವಾ, ಹಾಗೆ ಏನಮ್ಮ ಆ ಪರ್ದಾದಲ್ಲಿ ಸ್ಪೆಷಲ್ ಪವರ್ ಇದೆ ಹಾಗಂತೆಲ್ಲ ಹೀಯಾಳಿಸಿದಾಗ ನಮ್ ಹೀರೋಯಿನ್ಗೆ ಕೋಪ ಬರುತ್ತದೆ. ನಿನಗೆ ಈ ದೇವರ ಮೇಲೆ ಎಲ್ಲ ನಂಬಿಕೆ ಇಲ್ವಾ ಅಂತ ಹೀರೋಯಿನ್ ಕೇಳಿದಾಗ ಅಮ್ಮು ನೋಡಿದ್ರೆ ತುಂಬಾ ಕೂಲಾಗಿ ನನಗೆ ಅದ್ರಲ್ಲೆಲ್ಲ ನಂಬಿಕೆ ಇಲ್ಲ ಅಂತ ಹೇಳಿಬಿಡ್ತಾರೆ. ಹಾಗಾದ್ರೆ ನಿನಗೆ ಇದು ಅರ್ಥವಾಗೋದಿಲ್ಲ, ನಿನಗೆ ಈ ಮದುವೆ ಮಾಡ್ಕೊಳ್ಳೋದು, ಮಗು ಹೆತ್ಕೊಳ್ಳೋದು ಇದೇನು ಬೇಡ್ವಾ, ಹೆಣ್ಣಾಗಿ ಹುಟ್ಟಿದರೆ ಮದುವೆ ಮಾಡಿ ಒಂದು ಮಗು ಹೆತ್ಕೋಬೇಕು, ಅವಾಗ್ಲೇ ಸ್ತ್ರೀತ್ವ ಕಂಪ್ಲೀಟ್ ಆಗೋದು ಹಾಗಂತೆಲ್ಲ ಹೀರೋಯಿನ್ ತುಂಬಾ ಹಳೆ ಕಾಲದ ಮನುಷ್ಯರ ತರ ಮಾತಾಡಿದಾಗ ಇದೆಲ್ಲ ಕೇಳ್ತಿದ್ದ ಅಮ್ಮು ಒಂಥರ ಕಿಂಡಲ್ ಮಾಡೋ ತರ ನಗಾಡಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಅವರು ಒಂದು ಎಕ್ಸ್ಟ್ರೀಮ್ ಫೆಮಿನಿಸ್ಟ್ ಅಲ್ವಾ, ಸೊ ಹೀರೋಯಿನ್ ಹೇಳ್ತಿರೋದೆಲ್ಲ ಅವರಿಗೆ ಒಂದು ಕಾಮಿಡಿ ತರ ಅನ್ಸುತ್ತದೆ, ತುಂಬಾನೇ ಹೀಯಾಳಿಸಿ ನಗಾಡ್ತಾರೆ. ಇದ್ರಿಂದ ಕೋಪ ಬಂದ ಹೀರೋಯಿನ್ ಈ ಟ್ರಾವೆಲ್ ನಲ್ಲಿ ಇನ್ನು ಮುಂದೆ ಇವಳು ನನ್ ಜೊತೆ ಮಾತಾಡ್ಲೇಬಾರ್ದು ಅಂತ ಸಿಟ್ಟು ಮಾಡ್ಕೊಳ್ತಾಳೆ. ಹೀಗೆ ಇವರು ಹಿಮಾಚಲ್ಗೆ ತಲುಪಿದ ನಂತರ ಅಲ್ಲಿರುವ ಒಂದು ಹೋಟೆಲ್ ನಲ್ಲಿ ರೂಮ್ ತಗೊಳ್ತಾರೆ. ಅದು ನೋಡಿದ್ರೆ ತುಂಬಾನೇ ದೊಡ್ಡ ಹೋಟೆಲ್ ಆಗಿರುತ್ತದೆ. ಇದೆಲ್ಲ ನನ್ನ ಬಜೆಟ್ಗೆ ಸರಿಯಾಗೋದಿಲ್ಲ, ಬೇರೆ ಯಾವ್ದಾದ್ರೂ ಚಿಕ್ಕ ರೂಮ್ ನಲ್ಲಿ ಹೋಗಿ ಸ್ಟೇ ಆಗೋಣ ಅಂತ ಹೀರೋನ್ ಹೇಳಿದಾಗ ಅಮ್ಮು ನೋಡಿದ್ರೆ ಇದೆಲ್ಲ ಕೇಳೋ ತರ ಇರ್ಲಿಲ್ಲ. ಇಲ್ಲ ಇಲ್ಲ, ಇವತ್ತು ರಾತ್ರಿ ನಾವು ಇಲ್ಲೇ ಸ್ಟೇ ಆಗ್ತೀವಿ ಅಂತ ಒಂಥರ ಹಠ ಹಿಡಿತಾಳೆ. ಹೀರೋನ್ಗೆ ನೋಡಿದ್ರೆ ಅಮ್ಮುಳ ಆಟಿಟ್ಯೂಡ್, ಮಾತಾಡುವ ರೀತಿ ಇದೇನು ಕೂಡ ಒಂಚೂರು ಇಷ್ಟ ಆಗೋದಿಲ್ಲ. ಇಲ್ಲ ಇಲ್ಲ, ಇದು ಸರಿಯಾಗೋದಿಲ್ಲ, ನಾನು ಹೊರಡ್ತೀನಿ ಅಂತ ಬ್ಯಾಗ್ ತಗೊಂಡಾಗ, ಆದರೆ ರತ್ನ ನೋಡಿದ್ರೆ ಈ ರಾತ್ರಿ ಎಲ್ಲಿಗಮ್ಮ ಹೊರಡ್ತಿದ್ಯಾ, ಹೊರಗಡೆ ನೋಡಿದ್ರೆ ತುಂಬಾ ಚಳಿ ಬೇರೆ ಇದೆ, ಇವತ್ತೊಂದು ದಿನ ಇಲ್ಲಿ ನಿಂತು ಬಿಟ್ಟು ನಾಳೆ ಆ ಫೋಟೋಗ್ರಾಫರ್ನ ಹುಡ್ಕೊಂಡು ಹೇಗಿದ್ರು ಹೋಗ್ತೀವಲ್ವಾ, ಒಂದಿನ ಅಡ್ಜಸ್ಟ್ ಮಾಡ್ಕೊ ಅಂತ ಹೀರೋನನ್ನ ಸಮಾಧಾನ ಪಡಿಸ್ತಾರೆ. ಅವತ್ತು ರಾತ್ರಿ ಇಡೀ ನಮ್ ಹೀರೋಯಿನ್ಗೆ ನಿದ್ದೆನೆ ಇರೋದಿಲ್ಲ. ಅರ್ಧ ರಾತ್ರಿ ಎಲ್ಲ ಎದ್ದು ಅಳ್ತಿರೋದನ್ನ ನಮ್ ಅಮ್ಮು ನೋಡ್ತಾಳೆ. ಇಷ್ಟು ಹೊತ್ತು ಹೀರೋನನ್ನ ಹೀಯಾಳಿಸ್ತಿದ್ದ ಅಮ್ಮು ಹತ್ತಿರ ಹೋಗ್ಬಿಟ್ಟು, ಇಲ್ಲಿ ನೋಡು ಸುಬ್ಬು, ನಿನಗೆ ಏನು ತೊಂದರೆ ಇದೆ, ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ತಗೋತಿದ್ಯಾ ಅಂತ ಕೇಳಿದಾಗ, ಇಲ್ಲಿ ನೋಡು, ನಮ್ಮ ಗ್ರಾಮ, ನಮ್ಮ ಗ್ರಾಮದ ಜನರು, ನಾವು ಫಾಲೋ ಮಾಡ್ತಿದ್ದ ರೂಲ್ಸ್ ಇದೇನು ನಿನಗೆ ಗೊತ್ತಿಲ್ಲ, ನಾನು ಎಷ್ಟೋ ದೊಡ್ಡ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ ನಿನಗೆ ಗೊತ್ತಾ, ನನ್ನ ಅಪ್ಪ ಅಲ್ಲಿ ನನಗೋಸ್ಕರ ಕಾಯ್ತಾ ಇರ್ತಾರೆ, ನನ್ನ ಮದುವೆ ಸಹ ಅರ್ಧದಲ್ಲೇ ನಿಂತು ಹೋಯ್ತು, ಇದಕ್ಕೆಲ್ಲ ಕಾರಣ ಆ ಫೋಟೋಗ್ರಾಫರ್, ಅವರು ತೆಗೆದಿರುವ ಆ ಫೋಟೋ, ಆ ಫೋಟೋಗ್ರಾಫರ್ ಅನ್ನ ನಾನು ಮೂರು ವಾರದಲ್ಲಿ ಕಂಡು ಹಿಡಿಯದೇ ಇದ್ದರೆ ಮೊತ್ತ ಗ್ರಾಮದವರು ಸೇರಿ ನನ್ನನ್ನ ಕೊಂದು ಬಿಡ್ತಾರೆ, ಇದರ ಸೀರಿಯಸ್ನೆಸ್ ತಿಳಿಯದೇನೆ ನೀನು ನನ್ನನ್ನ ಹೀಯಾಳಿಸ್ತಿದ್ಯಾ ಅಂತೆಲ್ಲ ನಮ್ ಹೀರೋಯಿನ್ ತುಂಬಾನೇ ಬೇಜಾರ್ನಿಂದ ಹೇಳಿದಾಗ, ಇದೆಲ್ಲ ಕೇಳ್ತಿದ್ದ ಅಮ್ಮು ಸಹ ಸರಿ ಆಯ್ತು, ನೀನು ಬೇಜಾರ್ ಮಾಡ್ಕೋಬೇಡ, ಇನ್ನು ಮುಂದೆ ನಾನು ನಿನ್ನನ್ನ ಕಿಂಡಲ್ ಮಾಡೋದಿಲ್ಲ, ನಾಳೆನೆ ನಾವು ಎಲ್ಲೇ ಇದ್ರೂ ಸಹ ಆ ಫೋಟೋಗ್ರಾಫರ್ನ ಹುಡುಕಿ ಕಂಡು ಹಿಡಿತೀವಿ ಹಾಗಂತೆಲ್ಲ ಅಮ್ಮು ಹೀರೋಯಿನ್ಗೆ ಸಮಾಧಾನ ಮಾಡ್ತಾರೆ. ಅದರ ನಂತರ ಇವರಿಬ್ಬರು ಸಹ ಫ್ರೆಂಡ್ಸ್ ಆಗ್ತಾರೆ. ಅಲ್ಲಿಂದ ಕಟ್ ಮಾಡಿದ್ರೆ ಮಾರನೇ ದಿನ ಇವರು ಮೂರು ಜನರು ಒಂದು ಬೆಟ್ಟದ ಹಾದಿಯಲ್ಲಿ ಫೋಟೋಗ್ರಾಫರ್ನ ಹುಡ್ಕೊಂಡು ಹೋಗ್ತಿರ್ತಾರೆ. ಹೋಗುವ ದಾರಿಯಲ್ಲಿ ನೋಡಿದ್ರೆ ಒಂದು ದೊಡ್ಡ ಟ್ರಾಫಿಕ್ ಇರುತ್ತದೆ. ಏನಾಯ್ತು, ಯಾಕೆ ಇಷ್ಟು ದೊಡ್ಡ ಟ್ರಾಫಿಕ್ ಅಂತ ಅಮ್ಮು ಇಳಿದು ಹೋಗಿ ನೋಡಿದಾಗ ಅದೇ ಸಮಯ ನಮ್ ಹೀರೋಯಿನ್ ಇಲ್ಲಿಗೆ ಬಂದಲ್ಲಿಂದ ಆ ಫೋಟೋಗ್ರಾಫರ್ಗೆ ಕಾಲ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಿರ್ತಾರೆ. ಆದ್ರೆ ಸಿಗ್ನಲ್ ಸಿಕ್ಕಿರೋದಿಲ್ಲ. ಆದರೆ ಮೊದಲನೇ ಸತಿ ಆ ಫೋಟೋಗ್ರಾಫರ್ ಮಿಸ್ ಕಾಲ್ಸ್ ಅನ್ನ ನೋಡಿ ಈ ಕಡೆಗೆ ವಾಪಸ್ ಕಾಲ್ ಮಾಡಿರ್ತಾರೆ. ಹೀರೋನಿಗೆ ಕಾಲ್ ತೆಗೆದು ಬಿಟ್ಟು ಏನು ಮಾತಾಡ್ಬೇಕು ಅಂತ ಗೊತ್ತಾಗುದಿಲ್ಲ. ಅಷ್ಟರಲ್ಲಿ ಅಮ್ಮು ಬಂದ ತಕ್ಷಣ ಅವಳಿಗೆ ಫೋನ್ ಕೊಟ್ಬಿಟ್ಟು ಫೋಟೋಗ್ರಾಫರ್ ಲೈನ್ ನಲ್ಲಿ ಇದ್ದಾನೆ, ಎಲ್ಲಿದ್ದಾರೆ ಅಂತ ಕೇಳಿ ಹೇಳು ಅಂತ ಅವರಿಗೆ ಫೋನ್ ಕೊಡುವಷ್ಟರಲ್ಲಿ ಕಾಲ್ ಕಟ್ ಆಗೋಗುತ್ತದೆ. ಬೆಟ್ಟದ ಹಾದಿ ಆದ ಕಾರಣ ಸಿಗ್ನಲ್ ಕೂಡ ಸರಿಯಾಗಿ ಸಿಗ್ತಿರ್ಲಿಲ್ಲ. ಅದು ಅಲ್ಲದೆ ಇವರು ಹೋಗ್ತಿದ್ದ ದಾರಿಯಲ್ಲಿ ಒಂದು ಭೂಕುಸಿತ ನಡೆದ ಕಾರಣ ಅಲ್ಲಿ ಅಷ್ಟು ದೊಡ್ಡ ಟ್ರಾಫಿಕ್ ಇದೆ. ಇದು ಎರಡು ಮೂರು ದಿನಗಳಿಗೆ ಸರಿ ಆಗೋದಿಲ್ಲ. ಆದ್ರಿಂದ ಇವರು ಪಕ್ಕದಲ್ಲೇ ಎರಡ್ ಮೂರು ದಿನ ನಿಂತು ಮತ್ತೆ ಹುಡ್ಕಕ್ಕೆ ಶುರು ಮಾಡಬೇಕಾಗುತ್ತದೆ. ಹಾಗೆ ಇವರು ಅಲ್ಲಿದ್ದ ಒಂದು ಕ್ಯಾಂಪ್ ನಲ್ಲಿ ಸ್ಟೇ ಮಾಡಕ್ಕೆ ಅಂತ ಹೋಗಿರ್ತಾರೆ. ಅಲ್ಲಿಂದ ಕಟ್ ಮಾಡಿ ನೋಡಿದ್ರೆ ಇಲ್ಲಿ ಗ್ರಾಮದಲ್ಲಿ ರಾಜೇಶ್ ಅವನ ಅಪ್ಪನ ಜೊತೆ ಜಗಳ ಮಾಡ್ತಾ ಇರ್ತಾರೆ. ಕಾರಣ ಏನಂದ್ರೆ ಅವರ ಅಪ್ಪ ಬೇರೊಂದು ಹುಡುಗಿ ಜೊತೆ ರಾಜೇಶ್ಗೆ ಮದುವೆ ಏರ್ಪಾಡುಗಳನ್ನ ಮಾಡಿರ್ತಾರೆ. ಯಾಕಪ್ಪ ಹೀಗೆ ಮಾಡ್ತಿದ್ದೀರಾ, ಸುಬ್ಬು ಆ ಫೋಟೋಗ್ರಾಫರ್ನ ಕರ್ಕೊಂಡು ಬಂದು ಅವಳ ಮೇಲೆ ಯಾವುದೇ ರೀತಿಯ ತಪ್ಪು ಇಲ್ಲ ಅಂತ ತಿಳಿಸಿದ್ರೆ ಅವಳನ್ನ ಮದುವೆ ಮಾಡಕ್ಕೆ ಬಿಡ್ತೀನಿ ಅಂತ ತಾನೇ ನೀವು ಹೇಳಿರೋದು. ಅಪ್ಪ ಹೇಳ್ತಾರೆ, ಏನೇ ಆದ್ರೂ ಸಹ ಆ ಮ್ಯಾಗಝಿನ್ ಮೂಲಕ ಈ ಲೋಕದಲ್ಲಿರುವ ಎಲ್ಲರೂ ಸಹ ಅವಳನ್ನ ನೋಡಿರ್ತಾರೆ. ಇದರ ನಂತರನೂ ನನಗೆ ಅವಳನ್ನ ಸೊಸೆಯಾಗಿ ನೋಡಕ್ಕೂ ಆಗಲ್ಲ, ನಿನಗೆ ಮದುವೆ ಸಹ ಮಾಡಿಕೊಡೋದಿಲ್ಲ.
ಬೇಗನೆ ಮದುವೆಗೆ ರೆಡಿ ಆಗುವಂತ ತುಂಬಾನೇ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ. ರಾಜೇಶ್ ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗ್ತಾನೆ. ಎಲ್ಲಾ ಕಡೆ ಮ್ಯಾಗಝೀನ್ ನಲ್ಲಿ ಹೀರೋನ್ ಫೋಟೋ ಇರೋದ್ರಿಂದ ಇವನು ಸಹ ತುಂಬಾನೇ ಡಿಸ್ಟರ್ಬ್ ಆಗ್ತಾನೆ. ಯಾಕಂದ್ರೆ ಇವನ್ ಕೂಡ ಅದೇ ಗ್ರಾಮದಲ್ಲಿ ಹುಟ್ಟಿ ಬೆಳೆದವನಲ್ವಾ. ಇನ್ನೊಂದ್ ಕಡೆ ನೋಡಿದ್ರೆ ರತ್ನ, ಸುಬ್ಬು, ಅಮ್ಮು ಇವರು ಮೂರು ಜನರು ಒಂದು ಕ್ಯಾಂಪ್ ನಲ್ಲಿ ಸ್ಟೇ ಆಗಿರ್ತಾರಲ್ವಾ. ಅದೇ ಕ್ಯಾಂಪ್ ನಲ್ಲಿ ಒಬ್ಬ ತಾತ ಇರ್ತಾನೆ, ಸೋಲೋ ರೈಡ್ಗೆ ಬಂದಿರ್ತಾರೆ. ಅವರು ಎಲ್ಲಾ ಯಂಗ್ಸ್ಟರ್ಸ್ಗೆ ಒಂದು ಕಥೆಯನ್ನ ಹೇಳ್ತಿರ್ತಾರೆ. ಅವರ ಮನೆಯಲ್ಲಿ ಒಂದು ಪಾರಿವಾಳವನ್ನ ಸಾಕುತ್ತಾ ಇದ್ದರು. ಆ ಪಾರಿವಾಳವನ್ನ ಹೊರಗಡೆ ಬಿಟ್ರೆ ಅದು ಸತ್ತೋಗುತ್ತಂತೆ. ಆದ್ದರಿಂದ ಗೂಡಿನಲ್ಲೇ ಹಾಕಿ ಸಾಕ್ತಾ ಇರ್ತಾರೆ. ಆದ್ರೆ ಒಂದು ದಿನ ಇವರು ಆ ಗೂಡನ್ನ ತೆರೆದು ಬಿಟ್ಟಿರ್ತಾರೆ. ಹೊರಗಡೆ ಹೋದ್ರೆ ಅದು ಬಾಕಿ ಆಗೋದಿಲ್ಲ ಅಲ್ವಾ, ಸತ್ತು ಹೋಗುತ್ತೆ ತಾನೆ, ಮತ್ತೆ ಯಾಕೆ ನೀವು ಅದನ್ನ ತೆರೆದು ಬಿಟ್ರಿ ಅಂತ ಕತೆ ಕೇಳ್ತಿದ್ದ ಯಂಗ್ಸ್ಟರ್ಸ್ ಕೇಳಿದಾಗ ಆ ಗೂಡಿನಿಂದ ಹೊರಗಡೆ ಬಂದ ತಕ್ಷಣ ಮೊದಲು ಆ ಪಾರಿವಾಳ ಹಾಗೆ ಅನ್ಕೊಂಡಿತ್ತು. ನಂತರ ಸುಂದರವಾಗಿರುವ ಪ್ರಕೃತಿಯನ್ನ ನೋಡಿದ ಪಾರಿವಾಳ ಈ ಪ್ರಕೃತಿನೇ ನನಗೆ ಇರೋದು ಅಂತ ತುಂಬಾನೇ ದೂರಕ್ಕೆ ಹಾರಿ ಹೋಗುತ್ತದೆ. ಪಾರಿವಾಳದ ಗುಣವೇ ಹಾರೋದು, ಹಾರಕ್ಕೆ ಬಿಡು, ಬದುಕುತ್ತಾ ಸಾಯುತ್ತಾ ಅಂತ ಅದು ನಿರ್ಧರಿಸುತ್ತದೆ. ನಿನ್ನ ಈ ಕೆಂಜುವ ಗುಣವೇ ನಿನ್ನನ್ನ ಕೊಲ್ಲುತ್ತದೆ. ಈ ಸ್ಟೋರಿಯನ್ನೆಲ್ಲ ನಮ್ ಹೀರೋನ್ ಕೂಡ ಕೇಳ್ತಾ ಇರ್ತಾರೆ. ನಮ್ ಹೀರೋನ್ ಮೊದಲನೇ ಬಾರಿಗೆ ಗ್ರಾಮವನ್ನ ಬಿಟ್ಟು ಹೊರಗಡೆ ಬಂದಿರ್ತಾರೆ. ಹಲವಾರು ವ್ಯಕ್ತಿಗಳನ್ನ ನೋಡ್ತಿದ್ದಾರೆ. ಹಾಗೆ ಅವರ ಲೈಫ್ ಸ್ಟೋರೀಸ್ ಗಳನ್ನೆಲ್ಲ ಕೇಳ್ತಾ ಇರ್ತಾರೆ. ಅಲ್ಲಿಂದ ಕಟ್ ಮಾಡಿದ್ರೆ ಇನ್ನೊಂದ್ ಕಡೆ ಹೀರೋಯಿನ್ ಜೊತೆ ಹೋಗಿರುವ ರತ್ನ ಇದ್ದಾರಲ್ವಾ, ಅವರು ಒಂದು ಫ್ಯಾಮಿಲಿ ವುಮೆನ್ ತಾನೆ, ಅವರ ಫ್ಯಾಮಿಲಿಯನ್ನ ತೋರಿಸ್ತಿದ್ದಾರೆ. ಪಾಪ ಅವರ ಗಂಡ ಶಾಲೆಗೆ ಹೋಗುವ ಮಕ್ಕಳನ್ನ ಇಟ್ಕೊಂಡು ತುಂಬಾನೇ ಕಷ್ಟಪಡ್ತಿದ್ದಾರೆ ಅನ್ಸುತ್ತದೆ. ಯಾವಾಗಮ್ಮ ನೀನು ಬರ್ತೀಯಾ ಅನ್ನೋ ರೀತಿ ಕಾಲ್ ಮಾಡಿ ಕೇಳ್ತಾರೆ. ಆದರೆ ಇವರು ನೋಡಿದ್ರೆ ವಿವಿಧ ರೀತಿಯ ಸುಳ್ಳುಗಳನ್ನ ಹೇಳಿ ನಿಭಾಯಿಸ್ತಾ ಇರ್ತಾರೆ. ಹೀಗಿರುವಾಗ್ಲೇ ಗ್ರಾಮದಿಂದ ಆ ಪ್ರೆಗ್ನೆಂಟ್ ಲೇಡಿ ಇದಾರಲ್ವಾ ಶ್ರವಂತಿಕಾ, ಅವರು ಹೀರೋಯಿನ್ಗೆ ಕಾಲ್ ಮಾಡಿಬಿಟ್ಟು, ಸುಬ್ಬು ಏನಾಯ್ತಮ್ಮ, ಆ ಫೋಟೋಗ್ರಾಫರನ್ನ ಕಂಡು ಹಿಡಿದ್ಯಾ? ನನಗಾದ್ರೆ ತುಂಬಾನೇ ನೋವು ಬರ್ತಾ ಇದೆ, ನನಗೇನೋ ಭಯ ಆಗ್ತಿದೆ, ಏನಾದ್ರೂ ತಪ್ಪು ನಡೆಯೋದಕ್ಕಿಂತ ಮುಂಚೆ ಗ್ರಾಮಕ್ಕೆ ಬಂದು ಸೇರು ಹಾಗಂತೆಲ್ಲ ಹೇಳಿ ಕಾಲ್ ಮಾಡಿ ಕರೀತಾ ಇರ್ತಾರೆ. ಇದು ಕೇಳಿದಾಗ ನಮ್ ಹೀರೋಯಿನ್ ಸ್ವಲ್ಪ ಡಿಸ್ಟರ್ಬ್ ಆಗ್ತಾರೆ. ಮಾರನೇ ದಿನ ನೋಡಿದ್ರೆ ನಮ್ ಹೀರೋಯಿನ್ಗೆ ಬೇರೊಂದು ಶಾಕಿಂಗ್ ನ್ಯೂಸ್ ಏನಂದ್ರೆ, ಇವರು ಚಿಕ್ಕ ವಯಸ್ಸಿನಿಂದ ಕೂಡ ತಮ್ಮ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿರುವ ರಾಜೇಶ್ ಅವರು ಇವಾಗ ಅಪ್ಪನ ಮಾತು ಕೇಳಿ ಬೇರೊಂದು ಹುಡುಗಿನ ಮದುವೆಯಾಗಕ್ಕೆ ರೆಡಿ ಆಗಿದ್ದಾನೆ. ಈ ವಿಷಯ ಹೀರೋನ್ ಫ್ರೆಂಡ್ ಮೂಲಕ ಅವರು ತಿಳ್ಕೋತಾರೆ. ಬೇಗನೆ ಅವರು ಒಂದು ಕಾಡಿನ ಹತ್ತಿರ ಒಬ್ಬಳೇ ಬಂದ್ಬಿಟ್ಟು ರಾಜೇಶ್ಗೆ ಕಾಲ್ ಮಾಡಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಆದರೆ ಅವನು ಕಾಲ್ ನ ಕಟ್ ಮಾಡ್ತಾ ಇರ್ತಾನೆ. ಆದರೆ ರಾಜೇಶ್ ಅವರ ಅಪ್ಪ ಕಾಲ್ ಅನ್ನ ಅಟೆಂಡ್ ಮಾಡಿಬಿಟ್ಟು ಮದ್ವೆ ನಡೀತಿರುವ ಸಮಾರಂಭ ಶಬ್ದಗಳನ್ನೆಲ್ಲ ಹೀರೋನಿಗೆ ಕೇಳಿಸ್ತಾರೆ. ಹೀರೋಯಿನ್ ತುಂಬಾ ಬೇಜಾರ್ನಲ್ಲಿ ಅಳ್ತಾ ಅಲ್ಲೇ ಕೂರುವಾಗ ಆ ಕಾಡಿನಲ್ಲಿ ಕುಡಿತಾ ಇದ್ದ ನಾಲ್ಕು ಯಂಗ್ಸ್ಟರ್ಸ್ ಹೀರೋಯಿನ್ ಅನ್ನ ನೋಡ್ತಾರೆ. ಆಲ್ರೆಡಿ ಬೇಜಾರ್ನಲ್ಲಿರುವ ನಮ್ ಹೀರೋಯಿನ್ ಅನ್ನ ಕುಡಿದು ಬೋಧ ಇಲ್ಲದಿರುವ ಆ ನಾಲ್ಕು ಜನರು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದ್ ಕಡೆ ಅಮ್ಮು ಹಾಗೂ ರತ್ನ ಅವರು ಸುಬ್ಬು ನೀನು ಎಲ್ಲಿ ಅಮ್ಮ ಅಂತ ಅವಳನ್ನ ಹುಡುಕುತ್ತಾ ಹೋಗ್ತಿರ್ತಾರೆ. ಹೀರೋಯಿನ್ ಇವರ ಹತ್ತಿರದಿಂದ ಕಾಪಾಡಿ ಅಂತ ಕಿರ್ಚುತ್ತಾ ಇರ್ತಾರೆ. ಈ ಕಿರ್ಚಿದ ಶಬ್ದ ಅವರಿಗೆ ಕೇಳಿದ ತಕ್ಷಣ ಅವರನ್ನ ಚೇಸ್ ಮಾಡ್ಕೊಂಡು ಅಮ್ಮು ಹೋಗ್ತಾಳೆ. ಇದೇ ಸಮಯ ಹೀರೋಯಿನ್ ಕಿಡ್ನಾಪ್ ಮಾಡ್ಕೊಂಡಿರುವ ಆ ನಾಲ್ಕು ಜನರು ಕುಡಿದು ಬೋಧ ಇಲ್ಲದೇನೆ ನಮ್ ಹೀರೋಯಿನ್ ಅನ್ನ ನಾಶ ಮಾಡಕ್ಕೆ ನೋಡ್ತಾರೆ. ಅವಾಗ ಹೀರೋಯಿನ್ ಜ್ವಾಲಾಂಬಿಕಳನ್ನ ಬೇಡ್ಕೊಳ್ತಾಳೆ. ಆದರೆ ಯಾವುದೇ ರೀತಿಯ ಪ್ರಯೋಜನ ಇರುವುದಿಲ್ಲ. ಅವರು ಹೀರೋಯಿನ್ ಮುಖವನ್ನ ಕವರ್ ಮಾಡ್ಕೊಂಡಿರುವ ಪರ್ದಾವನ್ನ ಸ್ವಲ್ಪ ಸ್ವಲ್ಪ ಹರಿತಾ ಇರುವಾಗ್ಲೇ ಹಿಂದ್ಗಡೆ ಬೇಗನೆ ಚೇಸ್ ಮಾಡ್ಕೊಂಡು ಬರ್ತಿರುವ ಅಮ್ಮುಳ ಕಾರನ್ನ ನೋಡಿಬಿಟ್ಟು ಇದು ಕೆಲ್ಸಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೀರೋನನ್ನ ಕಾರ್ನಿಂದ ತಳ್ಳಿ ಹಾಕ್ತಾರೆ. ಬೇಗನೆ ಇವರು ಇಬ್ಬರು ಹೋಗಿ ಹೀರೋನನ್ನ ಕಾಪಾಡ್ತಾರೆ. ಹಾಗೆ ಕಾಪಾಡ್ಕೊಂಡು ರಿಟರ್ನ್ ಹೋಟೆಲ್ ರೂಮಿಗೆ ಕರ್ಕೊಂಡು ಬಂದಾಗ ಅವರಿಗೆ ನಡೆದಿರುವ ಆ ಘಟನೆಯನ್ನ ನೆನೆಸ್ಕೊಂಡು ತುಂಬಾನೇ ಅಳ್ತಾರೆ, ತುಂಬಾನೇ ಡಿಸ್ಟರ್ಬ್ ಆಗಿರ್ತಾರೆ. ಆ ಕಡೆ ಗ್ರಾಮದಲ್ಲಿ ನೋಡಿದ್ರೆ ರಾಜೇಶ್ ಬೇರೆ ಒಂದು ಹುಡುಗಿನ ಮದುವೆ ಮಾಡ್ಕೊಳ್ತಿದ್ದಾನೆ. ಯಾರು ಅಂತಾನೆ ಗೊತ್ತಿರದ ಒಬ್ಬ ಫೋಟೋಗ್ರಾಫರ್ ತೆಗೆದಿರುವ ಒಂದು ಫೋಟೋದಿಂದ ನನ್ನ ಜೀವನವೇ ಸರ್ವನಾಶ ಆಗೋಯ್ತು. ಇಷ್ಟು ದಿನಗಳ ಕಾಲ ನನ್ನ ಗ್ರಾಮದಲ್ಲಿರುವವರು ಹೇಳಿರುವ ತರ ನಾನು ಎಲ್ಲ ಕೇಳಿದ್ದೀನಿ. ಚಿಕ್ಕ ವಯಸ್ಸಿನಿಂದ ಕೂಡ ಅವರು ಹೇಳಿರುವ ರೀತಿ ಪರ್ದಾ ಹಾಕೊಂಡು ನನ್ನ ಮುಖವನ್ನ ಮುಚ್ಚಿದ್ದೀನಿ. ಆ ಪರ್ದಾ ನನ್ನನ್ನ ಕಾಪಾಡುತ್ತೆ ಅನ್ಕೊಂಡಿದ್ದೆ. ಆದರೆ ಇವತ್ತು ನಾಲ್ಕು ಜನರು ಸೇರಿ ನನ್ನನ್ನ ಕಸದ ಬುಟ್ಟಿಗೆ ಕಸ ಎಸೆಯೋ ತರ ಎಸೆದು ಬಿಟ್ರು. ಹಾಗಂತೆಲ್ಲ ತುಂಬಾನೇ ಕಿರ್ಚಿ ಹೇಳ್ತಿದ್ದ ಸುಬ್ಬುಳ ವಾಯ್ಸ್ ಕೇಳಿ ಅಮ್ಮು ಹಾಗೂ ರತ್ನ ಅವರು ಬಂದ್ಬಿಟ್ಟು, ನಿನ್ನ ಫೀಲಿಂಗ್ಸ್ ನಮಗೆ ಅರ್ಥವಾಗುತ್ತದೆ, ಬೇಜಾರ್ ಮಾಡ್ಕೋಬೇಡ, ಎಲ್ಲವೂ ಸರಿಯಾಗುತ್ತದೆ. ಮೊದಲು ನೀನು ಅದನ್ನ ನಂಬಬೇಕು, ಅದು ಅಲ್ಲದೆ ಇದು ನಿನ್ನ ಲೈಫ್, ನಿನಗೆ ಇಷ್ಟವಾದ ರೀತಿಯಲ್ಲೇ ನೀನು ಬದುಕಬೇಕು ಹಾಗಂತೆಲ್ಲ ಅವರು ಹೇಳ್ತಾರೆ. ಇದೆಲ್ಲ ಕೇಳಿದ ನಂತರ ಹೀರೋನ್ ಅವರ ಮನಸ್ಸಿನೊಳಗಡೆನೆ ಹಾಕಿದ್ದ ಬೇಲಿ ಹೊಡೆದು ಹೊರಗಡೆ ಬರೋ ತರ ಕಾರಿನಲ್ಲಿ ಹೋಗ್ತಾ ಇರುವಾಗ ಮೊದಲನೇ ಬಾರಿಗೆ ಇವರ ಮುಖಕ್ಕೆ ಕವರ್ ಮಾಡ್ಕೊಂಡಿರುವ ಆ ಪರ್ದಾವನ್ನ ತೆಗೀತಾರೆ. ಸ್ವತಂತ್ರವಾಗಿರುವ ಗಾಳಿಯನ್ನ ಶ್ವಸಿಸ್ತಾರೆ. ಹಾಗೆ ಸ್ವಲ್ಪ ಸ್ವಲ್ಪನೇ ಆ ಟ್ರಿಪ್ ಅನ್ನ ಎಂಜಾಯ್ ಮಾಡಕ್ಕೆ ಶುರು ಮಾಡ್ತಾರೆ. ಅದು ಅಲ್ಲದೆ ಲೈಫ್ ನಲ್ಲಿ ಅವರಿಗೆ ಇಷ್ಟವಾದ ವಿಷಯಗಳನ್ನ ಮಾಡಕ್ಕೆ ಶುರು ಮಾಡ್ತಾರೆ. ಅವರಿಗೆ ಅಂತಾನೆ ಕೆಲವು ಚೆಕ್ ಲಿಸ್ಟ್ ಗಳನ್ನ ಹಾಕ್ತಾರೆ. ಇವ್ರ ಜೊತೆ ಸೇರ್ಕೊಂಡು ತುಂಬಾ ಖುಷಿಯಿಂದ ಕ್ರಿಕೆಟ್ ಆಡ್ಬೇಕು, ಹಾಗೆ ಬೆಟ್ಟ ಹತ್ಬೇಕು, ಈ ತರ ಒಂದೊಂದು ವಿಷಯಗಳನ್ನ ಮಾಡುತ್ತಾ ಚೆಕ್ ಲಿಸ್ಟ್ ಅನ್ನ ಟಿಕ್ ಮಾಡ್ಕೊಂಡು ಬರ್ತಾರೆ. ಹೀರೋನಿಗೆ ಕೊನೆಯದಾಗಿ ಒಂದು ಆಸೆ ಇರುತ್ತದೆ, ಏನಂದ್ರೆ ಪರ್ದಾನೇ ಇಲ್ಲದೆ ಒಂದು ದಿನ ಫುಲ್ ಇವರ ಗ್ರಾಮವನ್ನ ಸುತ್ತಿ ಬರ್ಬೇಕು ಅಂತ. ಅದು ಅಲ್ಲದೆ ರಾಜೇಶ್ ಹೇಗೆ ಮೂವ್ ಆನ್ ಆದ್ನೋ ಅದೇ ತರ ಅವನು ತೆಗೆದುಕೊಟ್ಟ ಬಳೆಗಳನ್ನೆಲ್ಲ ನೀರಿಗೆ ಹಾಕಿ ಇವರು ಸಹ ಮೂವ್ ಆನ್ ಆಗ್ತಾರೆ. ಹೀಗೆ ಎಲ್ಲವೂ ಸುಂದರವಾಗಿ ಹೋಗ್ತಾ ಇರುವಾಗ್ಲೇ ನಮ್ ಹೀರೋನಿಗೆ ಫೋಟೋಗ್ರಾಫರ್ ಒಂದು ವಿಡಿಯೋವನ್ನ ಕಳಿಸ್ತಾರೆ. ಆ ಫೋಟೋಗ್ರಾಫರ್ ಬೇರೆ ಯಾರು ಅಲ್ಲ, ನಮ್ ಗೌತಮ್ ವಾಸುದೇವ ಮೆನನ್ ಅವರು. ಇವರೇ ಹೀರೋಯಿನ್ದು ಫೋಟೋವನ್ನ ಬಚ್ಚಿಟ್ಕೊಂಡು ತೆಗೆದಿದ್ದಾರೆ ಅನ್ಸುತ್ತದೆ. ಆದರೆ ಇವಾಗ ಇವರ ಕಿವಿಲಿ ಹೀರೋಯಿನ್ದು ಜೀವನ ಶೈಲಿಗಳೆಲ್ಲ ತಲುಪಿರುತ್ತದೆ. ಆದ್ರಿಂದ ಇವಾಗ ನಾನು ಮಾಡಿದ ಒಂದು ಚಿಕ್ಕ ತಪ್ಪಿನಿಂದ ಇವಳ ಜೀವನ ಸರ್ವನಾಶವಾಗ್ತಿದೆ, ಇದೆಲ್ಲ ನಂದೇ ತಪ್ಪು ಅಂತ ಹೇಳಿಬಿಟ್ಟು ವಿಡಿಯೋವನ್ನ ಕಳಿಸಿರ್ತಾರೆ. ಆ ವಿಡಿಯೋವನ್ನ ಹೀರೋನ್ ಕೂಡ ನೋಡ್ತಾಳೆ. ಸರಿ ಆಯ್ತು, ನಾಳೆನೇ ಹೋಗಿ ಗ್ರಾಮದವರಿಗೆ ಈ ವಿಡಿಯೋವನ್ನ ತೋರಿಸುವ, ಬಂದ ಸಮಸ್ಯೆ ಮುಗೀತದೆ ಅಂತ ಅಮ್ಮು ಹೇಳಿದಾಗ, ಇಲ್ಲ ನನಗೆ ಈ ಟ್ರಾವೆಲ್ ತುಂಬಾನೇ ಇಷ್ಟವಾಗಿದೆ, ಇನ್ನೂ ಸ್ವಲ್ಪ ದಿನಗಳ ಕಾಲ ಇಲ್ಲಿ ಸುತ್ತಿ ಹೋಗೋಣ ಅಂತ ಹೀರೋಯಿನ್ ಹೇಳ್ತಾಳೆ. ಹಾಗೆ ಇವರ ಟ್ರಾವೆಲ್ ಅನ್ನ ಕಂಟಿನ್ಯೂ ಮಾಡ್ತಾರೆ. ಹೀಗೆ ಹೋಗ್ತಾ ಇರುವಾಗ ಇವರ ಕಾರನ್ನ ಒಂದು ಐದು ಜನ ಹುಡುಗರು ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ. ಅಷ್ಟೇ ಫೆಮಿನಿಸ್ಟ್ ಆಗಿರುವ ನಮ್ಮ ಅಮ್ಮುಗೆ ಇದು ಸಹಿಸಕ್ಕೆ ಆಗೋದಿಲ್ಲ. ಆಪತ್ತಾಗಿರುವ ಬೆಟ್ಟದ ಹಾದಿ ಅಂತ ಕೂಡ ನೋಡದೆ ಅವರನ್ನ ಮುಂದಿಸಕ್ಕಿರುವ ಈಗೋದಿಂದ ಕಾರನ್ನ ತುಂಬಾ ಫಾಸ್ಟ್ ಆಗಿ ಓಡಿಸ್ತಾರೆ. ಒಂದು ಘಟ್ಟದ ನಂತರ ಆ ಕಾರನ್ನ ಟೇಕ್ ಓವರ್ ಮಾಡ್ತಾರೆ. ಇವರು ಬಂದ ಸ್ಪೀಡಿಗೆ ನಮ್ ರತ್ನಾಳಿಗೆ ನಿದ್ದೆ ಬಂದು ಬಿಡುತ್ತದೆ. ಅವಾಗ ಅಲ್ಲಿದ್ದ ಲೋಕಲ್ ಲೇಡಿ ಪೊಲೀಸ್ ಅವರು ಬಂದು ನನ್ನ ಮನೇಲಿ ರೆಸ್ಟ್ ತಗೊಂಡು ಹೋಗಿ ಅಂತ ಕರ್ಕೊಂಡು ಹೋಗ್ತಾರೆ. ಹೋದ ನಂತರ ಹೀರೋಯಿನ್ ಅಮ್ಮು ಜೊತೆ ಜಗಳಕ್ಕೆ ಹೋಗ್ತಾಳೆ.
ನೀನು ಯಾಕೆ ಯಾವಾಗ್ಲೂ ಗಂಡಸರ ಜೊತೆ ಜಗಳಕ್ಕೆ ಹೋಗ್ತಿದ್ಯಾ, ಯಾಕೆ ಯಾವಾಗ್ಲೂ ಅವರಿಗಿಂತ ಮೇಲೆ ಇರ್ಬೇಕು ಅಂತ ಅನ್ಕೊಳ್ತೀಯಾ ಹಾಗಂತ ಕೇಳಿದಾಗ ನಮ್ಮ ಅಮ್ಮು ಬಸ್ಟ್ ಔಟ್ ಆಗಿ, ಏನ್ ಮಾಡುದು, ಇದು ಗಂಡಸರಿಗೆ ಇರುವ ಲೋಕವೈತೆ, ಇಲ್ಲಿ ನಾವು ಏನೇ ಮಾಡಿದ್ರು ಸಹ ಸಾಧಾರಣ ಒಂದು ಹುಡುಗಿ ಅಂತ ಕೂರಿಸ್ಬಿಡ್ತಾರೆ, ಇಲ್ಲಿ ಟ್ಯಾಲೆಂಟ್ಗಳ ಯಾವುದೇ ರೀತಿಯ ಬೆಲೆ ಕಟ್ಟೋದಿಲ್ಲ ಹಾಗಂತ ಹೇಳಿ ಇವಳ ಲೈಫ್ ನಲ್ಲಿ ಜೆಂಡರ್ ಇನ್ಈಕ್ವಾಲಿಟಿಯಿಂದ ನಡೆದಿರುವ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ತಾಳೆ. ಅದೇ ರೀತಿ ಇವಳಿಗೆ ಬರ್ಬೇಕಾಗಿದ್ದ ಟೀಮ್ ಲೀಡ್ ಪೊಸಿಷನ್ ಅನ್ನ ಎಷ್ಟೇ ಟ್ಯಾಲೆಂಟ್ ಇದ್ರೂ ಸಹ ಒಂದು ಹುಡುಗಿ ಅನ್ನೋ ಹೆಸರಿನಲ್ಲಿ ಕೂರಿಸಿ ಬೇರೊಬ್ಬ ಹುಡುಗನಿಗೆ ಕೊಟ್ಟಿರುವ ವಿಷಯವನ್ನೆಲ್ಲ ಹೇಳ್ಕೊಳ್ತಾಳೆ. ಅಮ್ಮುಳ ಕೋಪವನ್ನು ಸಹ ಹೀರೋಯಿನ್ ಅರ್ಥ ಮಾಡ್ಕೊಳ್ತಾಳೆ. ಅಲ್ಲಿಂದ ಕಟ್ ಮಾಡಿದ್ರೆ ಗ್ರಾಮದಲ್ಲಿರುವ ಆ ಪ್ರೆಗ್ನೆಂಟ್ ಲೇಡಿಗೆ ಹೆರಿಗೆ ನೋವು ಬರುತ್ತದೆ. ಇನ್ನು ಮಗು ಜೀವಂತವಾಗಿ ಹುಟ್ಟುತ್ತದ ಅಥವಾ ಮಗುಗೆ ಏನಾದ್ರೂ ಆಪತ್ತು ಸಂಭವಿಸುತ್ತದ ಅಂತ ಗ್ರಾಮದವರೆಲ್ಲರೂ ಒಂಥರ ಬೇಜಾರ್ನಲ್ಲಿ ಇರ್ತಾರೆ. ಬೇಗನೆ ಗ್ರಾಮದ ಮುಖ್ಯಸ್ಥ ನೋಡಿದ್ರೆ ಹೀರೋಯಿನ್ಗೆ ಕಾಲ್ ಮಾಡಿಬಿಟ್ಟು, ನೋಡಮ್ಮ ನಿನಗೆ ಕೊಟ್ಟಿರುವ ಡೆಡ್ ಲೈನ್ ಎಲ್ಲ ಮುಗಿದು ಹೋಯ್ತು, ನೆಕ್ಸ್ಟ್ ಇರುವ ಗಾಡಿಯಲ್ಲಿ ಹತ್ತಿ ಮರ್ಯಾದಿಂದ ಗ್ರಾಮಕ್ಕೆ ಬರ್ತೀಯಾ, ಇಲ್ಲ ಅಂದ್ರೆ ಇಲ್ಲಿ ನಿನ್ನ ತಂದೆ ಜೀವಂತವಾಗಿ ಇರುವುದಿಲ್ಲ. ಇದು ಕೇಳಿದ ಹೀರೋಯಿನ್ ನೆಕ್ಸ್ಟ್ ದಿನನೇ ಗ್ರಾಮಕ್ಕೆ ಹೋಗ್ಬೇಕು ಅಂತ ನಿರ್ಧರಿಸ್ತಾಳೆ. ಆದರೆ ಬೇರೆ ರೀತಿಯಲ್ಲಿ ನೆಕ್ಸ್ಟ್ ದಿನ ನಮ್ ಹೀರೋಯಿನ್ ಗ್ರಾಮಕ್ಕೆ ಹೋಗುವಾಗ ಗ್ರಾಮದವರೆಲ್ಲರೂ ಹೀರೋಯಿನ್ಗೆ ಅಂತಾನೆ ಕಾಯ್ತಾ ಇರ್ತಾರೆ. ಒಂದ್ ಕಡೆ ಆ ಹುಡುಗಿ ನೋಡಿದ್ರೆ ಹೆರಿಗೆ ನೋವಿನಿಂದ ಬಳಲ್ತಾ ಇರ್ತಾರೆ. ಇನ್ನೊಂದ್ ಕಡೆ ಕಾರ್ನೊಳಗಡೆಯಿಂದ ಅಮ್ಮು ಹಾಗೂ ರತ್ನ ಅವರು, ಬೇಡಮ್ಮ ಇವಾಗ ನೀನು ಈ ತರ ಹೋದ್ರೆ ಗ್ರಾಮದವರು ನಿನ್ನನ್ನ ಸುಮ್ಮನೆ ಬಿಡುವುದಿಲ್ಲ, ಖಂಡಿತವಾಗಿಯೂ ನಿನ್ನನ್ನ ಜಲಸಮಾಧಿ ಮಾಡಿಬಿಡ್ತಾರೆ, ಹೋಗ್ಬೇಡ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ನಮ್ ಹೀರೋ ನೋಡಿದ್ರೆ ಇಲ್ಲ, ಇವಾಗ್ಲೇ ನಾನು ಇದನ್ನ ಮಾಡ್ಬೇಕು, ಇವಾಗ ಮಾಡ್ಲಿಲ್ಲ ಅಂದ್ರೆ ಕೊನೆಯವರೆಗೆ ನನ್ನ ಗ್ರಾಮದ ಹೆಂಗಸರು ಮುಖ ಮುಚ್ಕೊಂಡೇ ಇರ್ಬೇಕಾಗುತ್ತದೆ, ಏನೇ ಇದ್ರೂ ಆ ಜ್ವಾಲಾಂಬಿಕಳೆ ನಿರ್ಧರಿಸಲಿ ಅಂತೆಲ್ಲ ಹೇಳಿ ನಮ್ ಹೀರೋಯಿನ್ ಇವಾಗ ಪರ್ದಾ ಹಾಕದೇನೆ ಆ ಗ್ರಾಮಕ್ಕೆ ಬಂದು ಇಳೀತಾಳೆ. ಆ ಗ್ರಾಮದಲ್ಲಿರುವವರ ಕಣ್ಣೆಲ್ಲ ಪರ್ದಾ ಹಾಕದ ಬಂದಿರುವ ನಮ್ ಹೀರೋಯಿನ್ ಮೇಲೇನೆ ಇರುತ್ತದೆ. ಇದನ್ನ ನೋಡಿ ಅವರಿಗೆಲ್ಲ ತುಂಬಾನೇ ಕೋಪ ಬರುತ್ತದೆ. ಒಂದ್ ಕಡೆ ಹೆರಿಗೆ ನೋವಿನಿಂದ ಆ ಹುಡುಗಿ ಬಳಲ್ತಿದ್ಲಲ್ವಾ, ಅವಳಿಗೆ ಸಡನ್ ಆಗಿ ಪ್ರಜ್ಞೆ ತಪ್ಪಿ ಹೋಗುತ್ತದೆ. ಅದು ಅಲ್ಲದೆ ಹೊಟ್ಟೆಯಲ್ಲಿರುವ ಮಗುಗೆ ಉಸಿರಾಡಕ್ಕೆ ಆಗ್ತಿಲ್ಲ ಅಂತೆ. ಅಷ್ಟೇ ಈ ವಿಷಯ ಕೇಳ್ತಿದ್ದ ನಮ್ ಪ್ರೆಗ್ನೆಂಟ್ ಲೇಡಿಯ ಗಂಡ ಹೀರೋಯಿನ್ ಅನ್ನ ಕೊಲ್ಲುವುದಕ್ಕೆ ಅಂತ ಒಂದು ಕಲ್ಲು ತಗೊಂಡು ಬರ್ತಾರೆ. ಇನ್ನೊಂದ್ ಕಡೆ ನೋಡಿದ್ರೆ ತನ್ನ ಮಗಳು ಪರ್ದಾ ಇಲ್ಲದೆ ಬಂದಿರೋದನ್ನ ತಿಳಿದು ಅಪ್ಪನೇ ಹೋಗಿ ಒಂದು ಪರ್ದಾವನ್ನ ಮುಖಕ್ಕೆ ಹಾಕಿ ಕೊಡ್ತಾರೆ. ಆದ್ರೆ ನಮ್ ಹೀರೋಯಿನ್ ಮುಖವನ್ನ ಮುಚ್ಚಿರುವ ಆ ಬಟ್ಟೆಯನ್ನ ಪುನಃ ತೆಗೆದು ಎಸೀತಾರೆ. ಚಿಕ್ಕ ವಯಸ್ಸಿನಿಂದ ಕೂಡ ನಮ್ ಹೀರೋಯಿನ್ ಮನಸ್ಸಿನಲ್ಲಿ ಈ ಕೋಪ ಇರುತ್ತದೆ. ತೀರಿ ಹೋದ ಇವರ ಅಮ್ಮನ ಮುಖವನ್ನ ಸಹ ತೋರಿಸದೆ ಮುಖ ಕವರ್ ಮಾಡ್ಕೊಂಡೆ ಸಮಾಧಿ ಮಾಡಿರ್ತಾರೆ. ಈ ತರ ಒಂದು ಅನ್ಯಾಯ ಇನ್ನೂ ಈ ಗ್ರಾಮದಲ್ಲಿರುವ ಯಾವುದೇ ಹೆಂಗಸರಿಗೂ ಸಹ ಆಗ್ಬಾರ್ದು ಅಂತ ಹೇಳಿ ಏನೇ ಆದ್ರೂ ಪರವಾಗಿಲ್ಲ ಅನ್ನೋ ಮಟ್ಟದಲ್ಲಿ ನಮ್ ಹೀರೋಯಿನ್ ಗ್ರಾಮದಲ್ಲಿ ಪರ್ದಾನೇ ಇಲ್ಲದೆ ನಡ್ಕೊಂಡು ಹೋಗ್ತಿರ್ತಾರೆ. ಇನ್ನೊಂದ್ ಕಡೆ ತನಗೆ ಹುಟ್ಟಕ್ಕಿರುವ ಮಗು ಜೀವಂತವಾಗಿ ಹುಟ್ಟೋದಿಲ್ಲ ಅಂತ ಕಲ್ಲು ತಗೊಂಡು ಹೀರೋನನ್ನ ಹೊಡೆಕೆ ಬಂದಾಳ್ವಾ. ಇಲ್ಲೇ ನೋಡಿ ಒಂದು ಟ್ವಿಸ್ಟ್ ಇದೆ. ಶ್ರವಂತಿಕಾಳಿಗೆ ಪುನಃ ಪ್ರಜ್ಞೆ ಬರುತ್ತದೆ, ಒಳ್ಳೆ ರೀತಿಯಲ್ಲೇ ಮಗು ಸಹ ಹುಟ್ಟುತ್ತದೆ. ಈ ವಿಷಯ ಊರಲ್ಲೆಲ್ಲ ಹರಡುತ್ತದೆ. ಹೊಡೆಕೆ ಅಂತ ಬಂದ ಶ್ರವಂತಿಕಾಳ ಗಂಡ ಇವಾಗ ಹೀರೋನನ್ನ ನೋಡಿ ಕೈ ಮುಗೀತಾರೆ. ಹೀರೋನ್ ಇವಾಗ ಜ್ವಾಲಾಂಬಿಕಳ ವಿಗ್ರಹದ ಹತ್ತಿರ ಹೋಗ್ತಿರ್ತಾಳೆ. ಹೋಗ್ಬಿಟ್ಟು ಆ ವಿಗ್ರಹವನ್ನ ಮುಚ್ಚಿರುವ ಬಟ್ಟೆಗೆ ಬೆಂಕಿ ಹಚ್ಚುತ್ತಾರೆ. ಅದಾದ್ಮೇಲೆನೆ ಆ ಗ್ರಾಮದವರೆಲ್ಲರೂ ವಿಗ್ರಹವನ್ನ ಚೆನ್ನಾಗಿ ನೋಡಿರ್ತಾರೆ. ಇವಾಗ ಹುಟ್ಟಿರುವ ಮಗುವನ್ನ ತಗೊಂಡು ಬಂದು ಹೀರೋನ್ ಕೈಗೆ ಕೊಡ್ತಾರೆ.
ಇಷ್ಟೋ ವರ್ಷಗಳ ಕಾಲ ಮೂಢನಂಬಿಕೆಯಿಂದ ಬಾಳುತ್ತಿದ್ದ ಗ್ರಾಮದ ಜನರು ಇವಾಗ ಸ್ವಲ್ಪ ಸ್ವಲ್ಪ ಮೂಢನಂಬಿಕೆಯಿಂದ ಹೊರಗಡೆ ಬರಕ್ಕೆ ಶುರು ಮಾಡಿದ್ದಾರೆ. ಕೊನೆಗೆ ನಮ್ ಹೀರೋಯಿನ್ ಜಿ ವಿ ಎಂ ಅವರನ್ನ ಮೀಟ್ ಮಾಡಕ್ಕೆ ಹೋಗಿರ್ತಾರೆ. ಮೊದಲನೇ ಸತಿ ಇವರಿಗೆ ಗೊತ್ತಿಲ್ಲದನೆ ತೆಗೆದಿರುವ ಫೋಟೋ. ಇವಾಗ ನಮ್ ಹೀರೋಯಿನ್ ಪೋಸ್ ಕೊಡ್ತಾ ಇರ್ತಾರೆ. ಯಾವತ್ತಾದ್ರೂ ಒಂದು ದಿನನಾದ್ರೂ ನನ್ನ ಗ್ರಾಮದಲ್ಲಿರುವ ಹೆಣ್ಣು ಮಕ್ಕಳೆಲ್ಲರೂ ಮುಖವನ್ನ ಮರೆಚದೆ ಆ ಮೂಢನಂಬಿಕೆಯಿಂದ ಹೊರಗಡೆ ಬರ್ಬೇಕು ಹಾಗಂತ ಹೇಳಿ ಆಸೆ ಪಟ್ಟಿರ್ತಾರೆ. ಮೊದಲು ನಮ್ ಹೀರೋಯಿನ್ಗೆ ತಿಳಿಯದೇನೆ ತೆಗೆದಿರುವ ಅವರ ಫೋಟೋ ಅದು ಹೀರೋಯಿನ್ದು ಜೀವನವನ್ನೇ ಸರ್ವನಾಶ ಮಾಡಿತು ಅಂತ ಅವಳು ಅನ್ಕೊಂಡ್ಲು. ಆದರೆ ನಿಜ ಏನಂದ್ರೆ ಅದೇ ನಮ್ ಹೀರೋಯಿನ್ ಲೈಫ್ ನಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರುತ್ತದೆ. ಕೊನೆಗೆ ಅಷ್ಟೊಂದು ಮೂಢನಂಬಿಕೆ ಇದ್ದ ಗ್ರಾಮದ ಜನರನ್ನು ಅವರು ಮೂಢನಂಬಿಕೆಯಿಂದ ಹೊರಗಡೆ ತಂದರು ಅಂತ ತೋರಿಸುತ್ತಾ ಈ ಮೂವಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸಿದ್ದಾರೆ. ಹೇಗಿತ್ತು ಮೂವಿ? ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಹಾಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಇನ್ನೂ ನನ್ನ ಸ್ನೇಹಿತರಲ್ಲಿ ಈ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ಅವರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನೂ ಒಂದು ಒಳ್ಳೆಯ ಕಥೆಯಾಗಿ ನಾಳೆ ನೋಡುವ.